ಜೋರಾಗಿ.
ಆ ಕಲ್ಲಿಂದ ಈ ಕಡೆವರೆಗೆ ತಹಸೀಲ್ದಾರ್ ಬಂದು ಸ್ಪಾಟ್ ವೆರಿಫೈ ಮಾಡಿ ಮಾಜು ಮಾಡಿದ್ದಾರೆ. ಅವ್ರು ದಾಖಲೆ ಬೇಕಾದ್ರೆ ದಾಖಲೆ ಇದುವರೆಗೆ ಯಾವುದು ಕೊಟ್ಟಿಲ್ಲ. ಈ ಖರಾಬಲ್ಲಿ ರಸ್ತೆ ಮಾಡ್ಕೊಳ್ಳಿ ಅಂತ ನಾವು ಹೇಳ್ತಾ ಇದ್ದೀವಿ. ಅವರು ನಮ್ಮ ಜಮೀನಲ್ಲಿ ರಸ್ತೆ ಮಾಡ್ತಾ ಇದ್ದಾರೆ. ಅಕ್ರಮ ಬಂದು ರಸ್ತೆ ಅವರೇ ಮಾಡ್ತಾ ಇರೋದು.
ಬನ್ನಿ.
ಮಾತಾಡಬೇಡಿ ಯಾರು ಬೇರೆಯವರು.
ಇಲ್ಲಿಂದ ಅಲ್ಲಿ ಗಂಟ ಖರಾಬ್ ಇದೆ.
ಇಲ್ಲಿಂದ ಖರಾಬಿದೆ, ಇಲ್ಲಿಂದ ಅಲ್ಲಿವರೆಗೆ ಖರಾಬಿದೆ. ಸರ್, ಇಲ್ಲಿಂದ ಇಲ್ಲಿವರೆಗೆ ಹಿಡುವಳಿ ಜಮೀನು ಇರೋದು.
ಹಾಂ.
ಇಷ್ಟು ಖರಾಬ್ ಜಮೀನಿದೆ. ಹಿಡುವಳಿ ಜಮೀನು ರೋಡ್ ಹೋಗಿರುತ್ತೆ. ನಾವು ಪರಿಹಾರ ಕೇಳ್ತಾ ಇದೀವಿ ಅವ್ರನ್ನ. ರಸ್ತೆ ಮಾಡೋಕೆ ಅಭ್ಯಂತರ ಇಲ್ಲ, ನಾವು ಪರಿಹಾರ ಕೊಟ್ಟು ರಸ್ತೆ ಮಾಡ್ಕೊಂಡು ಹೋಗಿ. ಮಾಡುವ ಮುಂಚೆ ಪರಿಹಾರ ನೀಡಿ. ರಸ್ತೆ ಮಾಡುವ ಮುಂಚೆ ಪರಿಹಾರ ನೀಡಿ. ರಸ್ತೆ ಮಾಡುವ ಮುಂಚೆ ಪರಿಹಾರ ನೀಡಿ. ರಸ್ತೆ ಮುಂಚೆ ಪರಿಹಾರ ನೀಡಿ. ರಸ್ತೆ ಮಾಡುವ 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 ಮುಂಚೆ ಪರಿಹಾರ ನೀಡಿ. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ನ್ಯಾಯ ಸಿಗುವ ಹೋರಾಟ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
ಬನ್ನಿ ಈ ಕಡೆ ಎಲ್ಲರೂ.
ತಹಸೀಲ್ದಾರ್ನವರಿಗೆ, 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 ಎಸಿ ಅವರಿಗೆ, ಎಸಿ ಅವರಿಗೆ, ತಹಸೀಲ್ದಾರ್ ಅವರಿಗೆ, ತಹಸೀಲ್ದಾರ್ ಅವರಿಗೆ, ಎಸಿ ಅವರಿಗೆ, ಎಸಿ ಅವರಿಗೆ.
ಇವು ನಾವು ಇದು ಸ್ವಂತಕ್ಕೆ ಅನ್ಕೊ ಬಿಟ್ಕೈದ ನಾವು ಏನೋ ಒಂದು ರಸ್ತೆಯ, ಈ ರಸ್ತೆಯನ್ನು ನಮ್ಗೆ ಕಬ್ಬು ಹಿಂದ್ಗಡೆ ನಾವು ಅನುನಿಯಾಗೆ ಕಬ್ಬು ಹೊಡಿಕೆ ಅನ್ಕೊಂತ ಬಿಟ್ಕೈದು. ಬಿಟ್ಕೊಬೇಕಾ ಇವರು ಅದನ್ನೇ ಕಂಟಿನ್ಯೂ ಮಾಡ್ಕೊ ಇದ್ದಾರೆ. ಇದು ರಸ್ತೆನೇ ಅನ್ಕೊಂಡು ನಾವು ಸರ್ವೆ ನಂಬರಲ್ಲಿ ಏನಿದೆ ಅದು ನಮಗೆ ಬಿಟ್ಕೊಡಿ ಅಂತ, ಇಲ್ಲಾಂದರೆ ಉಳಿಸ್ಕೊಡಿ, ಇಲ್ಲಾಂದ್ರೆ ಅದು ಪರಿಹಾರ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಅವ್ರು ಏನದ ಅವ್ರು ಮಾಡ್ಕೊಳ್ಳಿ ಸರ್, ಅವ್ರಿಗೆ ಅದಕ್ಕೆ ತೊಂದರೆ ಕೊಡಲ್ಲ.
ಇಷ್ಟು ನಾವು ಕೇಳ್ತಾ ಇರೋದು.
ಈ ರಸ್ತೆ ಎಲ್ಲಿಗೆ ಹೋಗುತ್ತೆ ಸರ್?
ಈ ರಸ್ತೆ ಸುಣ್ಣದೊಡ್ಡಿಗೆ ಹೋಯ್ತದೆ.
ಹಾಂ.
ಹಾಂ.
ಇದು ಬಿಟ್ಟರೆ ಮುಂಚೆ ಅಲ್ಲಿಗೆ ಹೋಗೋಕೆ ದಾರಿ ಅವ್ರಿಗೆ?
ಸರ್, ಇದು ನಾಲೆ ರೋಡ್ ಇದು.
ಹಾಂ.
ಇದು ಒಣಕಳ್ಳಿ ಕಡೆಯಿಂದ ಇದಕ್ಕೆ ಸುಣ್ಣದೊಡ್ಡಿ ರಸ್ತೆ ಇದೆ.
ಓಕೆ.
ಇದು ನಾವು ಸ್ವಂತ ಬಿಟ್ಕೊಂಡ್ಮೇಲೆ ಕಬ್ಬು ಸಾಗಾಣಿಕೆ ಮಾಡೋಕ್ಕೆ ಇದು ಇಲ್ಲೇ ಓಡಾಡ್ತೀವ್ರು ಅಷ್ಟೇ. ಬಿಟ್ರೆ ಈಗ ಜಲ್ಲಿ ಗಿಲ್ಲಿ ಹೊಡ್ಕೊಂಡು ಮೊದಲೆಲ್ಲ ಪರಿಹಾರ ಕೊಡ್ತೀವಿ ಅಂತ ನಮಗೆಲ್ಲ ಮೋಸ ಮಾಡಿದ್ದಾರೆ ಸರ್. ನಮಗಿಲ್ಲಿ ಏನೇ ಎಕರೆಗಟ್ಟಲೆ ಇಲ್ಲ, 5 ಕುಂಟೆ, 4 ಕುಂಟೆ, 3 ಕುಂಟೆ ಇಲ್ಲ ಅಂದ್ರೆ ಒಂದು 25 ಸೀಟ್, 30 ಸೀಟಿ ಸುಮಾರು ಜನ ಇದ್ದಾರೆ ಇದಕ್ಕೆ ಸರ್ವೆ ನಂಬರ್ನವರು.
ಈಗ ಎಷ್ಟು ಜನ ಜಮೀನು ಹೋಗ್ತಾ ಇದೆ ಸರ್?
ಇದು ಸುಮಾರು ಜನ ಇಲ್ಲ ಒಂದು ಎಷ್ಟು ಹಾಂ, ಜಮೀನು ಎಷ್ಟು ಹೋಯ್ತಿರೋದು ಅಂತ ಕೇಳ್ತಾರೆ.
ಜಮೀನು ಟೋಟಲಿ 37
ಎಷ್ಟು ಜನದ್ದು ಹೋಗ್ತಾ ಇದೆ?
ಇಲ್ಲ ಸರ್, ಒಂದು 35 ಸೀಟ್ ಹೋಯ್ತೆ ಸರ್. ಈಗ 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 ಆದೇಶ ಇರೋದು ಹೆಂಗೆ ಸರ್ ಇರ್ತದೆ ಕೋರ್ಟು? ಹೆಣ್ಮಕ್ಳಿಗೂ ಆದೇಶ ಇದೆ. ಈಗ ಹೆಣ್ಮಕ್ಳು ಬಿಟ್ಬಿಡ್ತಾರ? ಗಂಡು ಮಕ್ಳಿಗೆ ಇದ್ಮ್ಯಾಕೆ ಹೆಣ್ಮಕ್ಳಿಗೆ ಇದ್ದೇ ಅದೇ. ಒಂದು 35 ಸೀಟಿಂದ 40 ಸೀಟ್ ಹೋದೇ ಹೋಯ್ತೆ. ಇರೋದು 2 ಕುಂಟೆ, 3 ಕುಂಟೆ ಇದೆ ಸರ್ ಅಷ್ಟೇ.
ಟೋಟಲ್ ಎಷ್ಟು ಹೋಗ್ತದೆ?
ಹೋಯ್ತು ಸರ್, ಇಲ್ಲಾಂದ್ರೆ ಒಂದೇ ಎಷ್ಟು?
37 ಕುಂಟೆ ಇದೆ.
37 ಕುಂಟೆ, ಒಂದು ಒಟ್ಟೆ ಒಂದು ಎಕರೆ ಓದೋದು, 25 ಕುಂಟೆ ಓದೋದು, ಒಟ್ಟೆ 1 ಎಕರೆ ಮೇಲೆ ಹೋಯ್ತದೆ ಸರ್ ಅದು. ಪರಿಹಾರ ಕೊಡಿ ಅಂತ ಹೇಳ್ತೀವಿ. ಈಗ ಬಂದ
ಈಗ ಸರ್ಕಾರಿ ಜಾಗ ಏನಿದೆ ಅದ್ರಲ್ಲಿ ರೋಡ್ ಮಾಡಿ ಅಂತ.
ಬಂದಂಥ MLAಗಳು ಎಲ್ಲರೂ ದಾರಿ ತಪ್ಪಿಸ್ತಾ ಇದ್ದಾರೆ. ನಾವು ಮಾಡ್ಕೊಡ್ತೀನಿ ಬಿಡಿ ಅನ್ನೋದು ಸುಮ್ಮನೆ ಕಣ್ಣು ಕೆಲಸ ಮಾಡ್ತಾ ಇದ್ದಾರೆ. ನಮ್ಗೆ ಏನದೆ ಇವತ್ತಿನ ವ್ಯಾಲ್ಯೂಯೇಷನು, ನಮ್ಗೆ ಪರಿಹಾರ ಕೊಡಿ ಅಷ್ಟೇ ಕೇಳ್ತಾರೆ. ರಸ್ತೆ ಮೇಲೆ ಯಾರು ಬ್ಯಾಡಿ ಅಂತ ಹೇಳ್ತಾ ಇಲ್ಲ.
ಹೋಗಿ ಮನವಿ ಕೊಟ್ವ.
ಅಣ್ಣ.
ಮನವಿ ಕೊಟ್ಟಾಗ ತಹಸೀಲ್ದಾರರು ಬರ್ತೀವಿ ಅಂತ ಹೇಳಿದ್ರು. ಅದರಂತೆ ಬಂದಿಲ್ಲ ಅವರು ಅವಾಗ. ಪುನಃ ಮತ್ತೆ MLA ಸಾಹೇಬರು ಪೂಜೆ ಬಂದರು. ಪೂಜೆ ಬಂದ ಏನು ಮಾಡಿದ್ರು, ಅರ್ಜಿ ಕೊಟ್ಟು ನಾವು, ಸರ್ ನಮ್ಗೆ ರಸ್ತೆ ಈ ರೀತಿ ಜಮೀನು ಹೋಗೈತೆ, ನೀವು ಅಳತೆ ಮಾಡಿಸ್ಕೊಂಡು ರಸ್ತೆ ಮಾಡಿಸಿ ಅಂತ ಹೇಳ್ದೆ. ಅವಾಗ ಅವ್ರು ಏನು ಹೇಳಿದ್ರು, ಬಂದು ಕಳಿಸ್ಬಿಟ್ಟು ರಸ್ತೆ ಮಾಡಿಸ್ತೀವಿ ಅಂತ ಹೇಳಿದ್ರು. ಯಾವುದೇ ಕಾರಣಕ್ಕೂ ರಸ್ತೆ ಯಾರು ಬಿಡಲಿಲ್ಲ. ಏಕಾಏಕಿ ಮಿಷಿನ್ ಬಿಟ್ಟರು. ಮಿಷಿನ್ ಬಿಟ್ಟಾಗ ನಾವು ತಡೆದ. ತಡೆದಾಗ ಏನು ಮಾಡಿದ್ರು, ಸರ್ಕಲ್ ಇನ್ಸ್ಪೆಕ್ಟರ್ ಸ್ಪಾಟಿಗೆ ಕಳಿಸಿದ್ರು ಇಲ್ಲಿಗೆ ನಮ್ಮನ್ನು ಎದ್ದು ಒಳಗಾಶಿಕೆ ಅಂತ. ಆವಾಗ ನಾವೇನು ಮಾಡ್ದೋ, ಕೂಲಾಗೆಲ್ಲ ರೆಕಾರ್ಡ್ಸ್ ಎಲ್ಲ ಕೊಟ್ಟು ಸಾಹೇಬ್ರು ಹೇಳ್ದೆ. ಸಾಹೇಬ್ರು ಮತ್ತೆ ಹೊರಟ್ರು. ಹೊರಟಾದ್ಮೇಲೆ ಏನು ಮಾಡಿದ್ರು, ನಾವು ಹೋಗಿ ಜಿಲ್ಲಾಧಿಕಾರಿ ಮನವಿ ಮಾಡಿದ್ವು. ಯಾವಾಗ? ಡಿಸೆಂಬರ್ 5ನೇ ತಾರೀಕು ಹೋಗಿ ಜಿಲ್ಲಾಧಿಕಾರಿ ಮನವಿ ಮಾಡಿದ್ವು. ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ ಫೋನ್ ಮಾಡಿಬಿಟ್ಟು, ಈಗ ನಕಾಸೆ ರಸ್ತೆ ರಸ್ತೆ ಮಾಡಿಸಿ, ಇಲ್ಲಿ ರಸ್ತೆ ಸ್ಟಾಪ್ ಮಾಡಿಸಿ, ಸರ್ವೆ ಮಾಡಿಸಿ, ಕಲ್ಲು ಹಾಕ್ಯಾರ ಹಿಡುವಳಿ ಜಮೀನಿಗೆ ಅಂತ ಹೇಳಿದ್ರು. ಆದೇಶ ಪ್ರಕಾರ ಬಂದು ತಹಸೀಲ್ದಾರ್ ಅವತ್ತೇ ಸ್ಪಾಟಿಗೆ ಬಂದರು. ಬಂದ ತಕ್ಷಣ ಸರ್ವೆ ನಂಬರ್ 5-6ರಲ್ಲಿ, ತಾರೀಕು 5/6ರಲ್ಲಿ ಬಂದು ಸರ್ವೆ ಮಾಡಿದ್ರು. ಸರ್ವೆ ಮಾಡ್ಬಿಟ್ಟು ಗಡಿ ಗುರ್ಸ್ಬಿಟ್ಟು ಹೋಗಿದ್ದಾರೆ. ಮತ್ತೆ ಇದುವರೆಗೆ ಯಾವುದೇ ದಾಖಲಾತಿ ಮಾಡಿಲ್ಲ. ನಾವು ಮತ್ತೆ DC ಸಾಹೇಬ್ರ ಹತ್ರ ಹೋದಾಗ 24ನೇ ತಾರೀಕು, 24ನೇ ತಾರೀಕು DC ಸಾಹೇಬ್ರ ಹತ್ರ ಹೋದಾಗ AC ಸಾಹೇಬರು, ತಹಸೀಲ್ದಾರ್ ಸಾಹೇಬರು, DC ಅವರೆಲ್ಲ ಸಮ್ಮುಖದಲ್ಲಿ ಅವ್ರನ್ನ ಕೇಳಿದ್ವಿ ನಾವು, ಸರ್ ನಮ್ಮ ಪರಿಹಾರ ಕೊಡಿಸ್ಬೇಡಿ, ರಸ್ತೆ ಮಾಡಕ್ಕೆ ಮಾಡ್ತಾರೆ ಸರ್ ಅಂತ. ತಹಸೀಲ್ದಾರ್ ಕರ್ಬಿಟ್ಟು ಕೇಳಿದ್ರು AC ಸಾಹೇಬ್ರನ್ನ ಅವ್ರನ್ನ. ಅವಾಗ ಅವ್ರೇನು ಹೇಳಿದ್ರು, ನಮಗೆ ಇಲ್ಲಿ ಪರಿಹಾರ ಇಲ್ಲಪ್ಪ, ನಾವು ರೇಟಿಂಗಲ್ಲಿ ಬರ್ಕೊಡೋ, ಮುಂದಕ್ಕೆ ಏನು ಬೇಕಾದ್ರು ಕೋರ್ಟ್ ಮುಖಾಂತರ ಏನು ಬೇಕಾದ್ರು ಮಾಡ್ಕೊಳ್ಳಿ, ನೀವು ಫೈಲ್ ರೆಡಿ ಮಾಡಿ ಅಂತ ತಹಸೀಲ್ದಾರ್ ಸಾಹೇಬ್ರು ಹೇಳಿದ್ರು. ಈ 24ನೇ ತಾರೀಕಿಂದ ಇದುವರೆಗೂ ಕೂಡ ಯಾವುದೇ ದಾಖಲಾತಿ ನಮ್ಗೆ ಕೊಟ್ಟಿಲ್ಲ ಅವರು. ರಿಪೋರ್ಟ್ ಸುಧಾ ಕಳಿಸಿಲ್ಲ. ನಾವು ಅಲ್ಲಿ ಸ್ಕೆಚ್ ಮಾಡಿರೋ ಕಾಪಿ ಕೊಡಿ ಅಂತ ಅರ್ಜಿ ಕೊಟ್ಟಿದ್ದೀವಿ. ಅರ್ಜಿನೂ ಕೂಡ ಇದುವರೆಗೂ ನಮ್ಗೆ ಕೊಟ್ಟಿಲ್ಲ ಅವರು. ನಾವು ಇಲ್ಲ ಅಂದ್ರೆ ಒಂದು 15 ದಿನ ತಿರುಗಿ ತಹಸೀಲ್ದಾರ್ ಆಫೀಸ್ಗೆ ಹೋಗೋದು ಬರೋದು. ಆ ಹೋಗಿ ಕೇಳೋದು ತಹಸೀಲ್ದಾರ್ ಸಾಹೇಬ್ರು ಅಂದ್ರೆ, MLA ಸಾಹೇಬರು ರಸ್ತೆ ಮಾಡಿ ಕೇಳ್ತಾ ಇದ್ದಾರೆ, ನೀವು ಬಂದು ಹಿಂಗೆ ಕೇಳ್ತೀರ, ನಾವು ಏನಪ್ಪ ಕೊಡೋದು ಅಂತ ತಹಸೀಲ್ದಾರ್ ಸಾಹೇಬ್ರು ಹೇಳಿದ್ರು. ನಾವು ಒಂದು DC ಸಾಹೇಬ್ರಿಗೆ ಅರ್ಜಿ ಕೊಡಿ ಸರ್, ರಿಪೋರ್ಟ್ ಕಳಿಸಿ, ಅದ್ರ ಪ್ರಕಾರ ನಾವೇನು ಬೇಕು ಮುಂದುವರಿತೀವಿ ನಾವು ಹೇಳಿದ್ವು. ತಹಸೀಲ್ದಾರ್ ಸರ್ ಇದುವರೆಗೆ ಯಾವುದೇ ದಾಖಲಾತಿ ನಮ್ಗೆ ಕೊಟ್ಟಿಲ್ಲ. ನಾವು ತಿರುಗಿ ತಿರುಗಿ ರೋಸ ಸರ್ ಇದಕ್ಕೆ. ನಮಗೆ ಅವ್ರು ಏನು ಜಮೀನು ಮಾಡ್ಕೊಳ್ಳಿ ಬೇಡ ಅಂತ ಹೇಳ್ತಾರೆ, ನಮಗೆ ಪರಿಹಾರ ಕೊಡಲಿ, ಇಲ್ಲ ನಾವು ಖರಾಬ್ ಜಮೀನು ಅದೇ ಮಾಡ್ಕೊಂಡು ಹೋಗಲಿ.
ನಾವು ಪರಿಹಾರ ಕೊಡ್ಕೊಂಡು ನಾವು ಜಮೀನು ಮಾಡಬೇಡಿ ಅಂತ ಇದುವರೆಗೂ ನಾವು ಅದನ್ನೇ ಸ್ಟ್ರೈಕ್ ಮಾಡ್ತಾರೆ ಸರ್. ಕುಂತ್ಕೊಂಡು ಇಲ್ಲ ದಾಳಿ ಮಾಡ್ತೀವಿ ನಾವು. ಇಲ್ಲ ಅಂದ್ರೆ ಮಕ್ಕ ಮರಿಯನ್ನ ಕರ್ಕೊಂಡು ನಾವು ವಿಷ ಕುಡಿದು ಆತ್ಮಹತ್ಯೆ ಮಾಡೋಕೆ ರೆಡಿ ಇರ್ತೀವಿ ನಾವು.
ನನ್ನ ಹೆಸರು ಭಾರತಿ, ನಾನು ಇದೇ ತೊರೆಬೊಮ್ಮನಹಳ್ಳಿಯವರು. ಇದು ನಮ್ಮ ತಾತನ ಜಮೀನು, ಅಂದರೆ ನಮ್ಮ ತಂದೆಯವ್ರ ಜಮೀನೇ ಇದು. ಇದು ಇವರೆಲ್ಲ ಅಕ್ರಮವಾಗಿ ರಸ್ತೆ ಮಾಡಿಕೊಂಡು ನಾವು SLCಲಿ ಇದ್ದಾಗಲೇ ಇದು ಫಸ್ಟು 2002, 2023ನೇ ಸಾಲು, 2002, 2003ನೇ ಸಾಲಲ್ಲಿ ಪ್ರಪ್ರಥಮವಾಗಿ ಇಲ್ಲಿ ಸುಣ್ಣದೊಡ್ಡಿ ಗ್ರಾಮಸ್ಥರೆಲ್ಲ ಪೊಲೀಸರು ಬರ್ತಾರೆ, ಇದು ರಸ್ತೆ ಆಗೈತೆ ಅಂತ ಹೇಳಿ ಇವ್ರಿಗೆಲ್ಲ ಯಾಮಾರಿಸಿ, ಅಂದ್ರೆ ಅವಾಗೇನು ನಮ್ಮ ತಂದೆಂದಿರು ಏನು ಅಷ್ಟೊಂದು ಬುದ್ಧಿವಂತರಲ್ಲ, ಆಮೇಲೆ ತುಂಬ ಸಾಧು ಸ್ವಭಾವದವರು. ನನ್ನ ತಮ್ಮಂದರು ತುಂಬ ಚಿಕ್ಕವರು, ಆಗ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ, ಯಾರು ನಮ್ಗಾಗ ಸಪೋರ್ಟು ಇರಲಿಲ್ಲ. ಬಂದು ಹೆಂಗಸ್ರು ಎದುರಿಸಿ ಪೊಲೀಸರು ಬರ್ತಾರೆ, ನಿಮ್ಮನ್ನೆಲ್ಲ ಜೈಲ್ಗೆ ಹಾಕ್ತಾರೆ ಅಂತ ಎದುರಿಸಿ ಮನೆಗೋಡಿಸಿ ಅವಾಗಿಂದನೂ ಇದೇ ದೌರ್ಜನ್ಯ ಮಾಡ್ತಾ ಬಂದಿದ್ದಾರೆ. ಮಧ್ಯೆ ಒಂದ್ಸಲಿ ಟಾಂಬರ್ ಆಯಿತು, ಅವಾಗಲೂ ಬಂದು ತಡೆದ್ವಿ. ಅವಾಗಲೂ ಕೂಡ ಪರಿಹಾರ ಕೊಡಿಸ್ತೀವಿ ಅಂದ್ಬಿಟ್ಟು ಯಾವುದೇ ಪರಿಹಾರ ಆಗಲಿ ಏನೇ ಆಗಲಿ ಕೊಡಲಿಲ್ಲ. ಇವಾಗಲೂ 3 ತಿಂಗಳಾಯಿತು ಇದು ನಾವು ಕೆಲಸ ಸ್ಟಾಪ್ ಮಾಡಿಸಿ. ನಾವು ಎಲ್ಲ ಕಡೆನೂ ತುಂಬ ಸಲ ಹೋಗಿ ಮನವಿ ಮಾಡಿದ್ದೇವೆ, DC ಅವ್ರಿಗೂ ಮಾಡಿದ್ದೇವೆ, ತಹಶೀಲ್ದಾರ್ ಅವ್ರಿಗೆ ಮಾಡಿದ್ದೇವೆ. ಮಾಮೂಲಿ ಅವರು DC ಅವ್ರಿಗೆ ಮಾಡಿದಾಗ ನಾವು ಬಂದು ಇವರು ಸರ್ವೆ ಅವ್ರನ್ನ ಕಳಿಸಿ ಸರ್ವೆ ಮಾಡಿಸಿದ್ರು. ಅದರಿಂದ ಕಲ್ಲು ಹಾಕ್ಸಿದ್ದಾರೆ. ಅದಾದರೂ ಪುನಃ ಪುನಃ ಮತ್ತೆ ಮತ್ತೆ ಕೆಲಸಕ್ಕೆ ಬರ್ತಾನೆ ಇದ್ದಾರೆ. ಅವರು ಅಕ್ರಮವಾಗಿ ಮಾಡಕ್ಕೆ ಬರ್ತಾನೆ ಇದ್ದಾರೆ. ನಮಗೆ ಪರಿಹಾರ ಕೊಟ್ಟು ಮಾಡ್ಕೊಂಡೋಗ್ಲಿ. ನಾವು 3 ತಿಂಗಳಿಂದ ಸತತವಾಗಿ ಎಲ್ಲ ಶಾಖೆಗಳಿಗೂ ತಿರುಗಿ ತಿರುಗಿ ಸಾಕಾಗಿದ್ದಾರೆ ಮನೆಗಳಲ್ಲಿ. ತುಂಬ ದುಡ್ಡು ನಾವು ಕೂಡ ದುಡ್ಡನ್ನ ಖರ್ಚು ಮಾಡಿದ್ದೀವಿ. ನಮಗಿರೋದು ಸ್ವಲ್ಪ ಅಲ್ಪ ಸ್ವಲ್ಪನೇ ಜಮೀನು, ಅದರಲ್ಲೂ ಎಲ್ಲನೇ ರಸ್ತೆಗೆ ಕಿತ್ಕೊಂಡ್ರೆ ನಾವೇನು ಮಾಡೋದು? ನಮಗೆ ಬಿಡಲ್ಲ ಅಂತ ಹೇಳ್ತಾ ಇಲ್ಲ, ರಸ್ತೆನ ರಸ್ತೆ ಬಿಡ್ತೀವಿ. ನಮ್ಗೇನು ಪರಿಹಾರ ಕೊಡಬೇಕು ಕೊಟ್ಬಿಟ್ಟು ರಸ್ತೆ ಮಾಡ್ಕೊಂಡೋಗಿ, ಇಲ್ಲದೆ ಇದ್ದರೆ ಖರಾಬಲ್ಲಿ ಮಾಡ್ಕೊಂಡೋಗಿ. ಅದೇನು ರಸ್ತೆ ಖರಾಬ್ ಅಲ್ಲ, ಅದಿರೋದು ಕಾವಲಿ ಖರಾಬ್ ಅಷ್ಟೇ. ಯಾಕೆಂದರೆ ಸುಣ್ಣದೊಡ್ಡಿಗೆ ಈಗಾಗಲೇ 2 ಕಡೆ ರಸ್ತೆ ಇದೆ ಆಲ್ರೆಡಿ. ಇವರು ಇಲ್ಲೇ ಬೇಕು ಅಂದರೆ ನಮಗೆ ಪರಿಹಾರ ಕೊಟ್ಬಿಟ್ಟು ರಸ್ತೆ ಮಾಡ್ಕೊಂಡೋಗ್ಲಿ, ನಾವು ಬಿಡಲ್ಲ ಅಂತ ಹೇಳ್ತಾ ಇಲ್ಲ, ನಮಗೆ ಪರಿಹಾರ ಬೇಕು ಅಷ್ಟೇ.
ನಿಮ್ಮ ಹೆಸರು?
ಭಾರತಿ.
ರೋಡು ಯಾವುದೇ ರೀತಿ ರೋಡ್ ಖರಾಬ್ ಆಗಲಿ, ರೋಡು ಇದೆ.
ನಾವು ಗದ್ದೆಗಳಿಗೆ ಅಂತೇಳಿ ಬಂಡಿ ಜಡಿ ಅಂತೇಳಿ ಬಿಟ್ಕೊಂಡಿದ್ವಿ. ಅದನ್ನ ಪದೇ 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 ಮಾಡಿಕೊಂಡು ಪರಿಹಾರ ಕೊಡ್ತೀವಿ ಕೊಡ್ತೀವಿ ಅಂತೇಳಿ ಇಲ್ಲಿವರೆಗೂ ಈಗ ಹೆಂಗೆ ಮಾಡ್ತಿದ್ದಾರೆ?
ಎಕ್ಸ್ಟೆನ್ಷನ್ ಮಾಡ್ಕೊಂಡು ಎಕ್ಸ್ಟೆನ್ಷನ್ ಮಾಡ್ಕೊಂಡು.
ಈಗ 6 ತಿಂಗಳು ತಗೊಂಡು ದುಡಿತಿರೋದು. ನಿಮ್ಮ ಆಫೀಸ್ಗೂ ಬಂದಿದ್ದೀವಿ, ತಹಸೀಲ್ದಾರ್ ಅವ್ರಿಗೂ ಕೊಟ್ಟಿದ್ದೀವಿ, DC ಅವರಿಗೆ ಮತ್ತು MLA ಅವ್ರಿಗೆ.
ಎಲ್ಲ ಕೊಟ್ಟಿದ್ದು ಮತ್ತೆ.
ಈಗ ನಾನು ನಮ್ಮ ಪ್ರಶ್ನೆ ಏನಪ್ಪ ಅಂದರೆ, ರಸ್ತೆ ಎಷ್ಟು ವರ್ಷದಿಂದ ಇದೆ ಅಂದ್ರೆ?
ಸರ್, ರಸ್ತೆ ಅಂತ ಇಲ್ಲ ಸರ್, ಇದು ಬಂಡಿ ಜಾಡ ಅಂತ ಇತ್ತು ಸರ್ ಇದು.
ಇದು ಈಗ ಈಗ ಮಾಡಿರೋದಲ್ಲ ಅದನ್ನೇ. ಈಗ ವೆಹಿಕಲ್ ಬರ್ತಾ ಇದೆ, ಈಗ ಎಷ್ಟು ವರ್ಷದಿಂದ ಇದೆ ಅಂತ ಕೇಳ್ತಾ ಇದ್ದೀನಿ.
ಅಲ್ಲ, ಈಗ ಅದಕ್ಕೂ ದಾಖಲಾತಿ
ಎಕ್ಸಾಂಪಲ್ ನಾನು ಕೇಳೋ ಕ್ವಶನ್.
ಸರ್, ರಸ್ತೆ ಸರ್, 2010ರಲ್ಲಿ ZPಯಿಂದ ಇವರು ತಾಂಬರ್ ಹಾಕಿದ್ರು.
ಎಷ್ಟು ವರ್ಷದಿಂದ ಇದೆ ಅಂತ?
ಆ ತಾಂಬರ್ ಹಾಕಿದಾಗ ನಾವೇನು ಮಾಡಿದ್ವಿ, ತಡೆದ್ವಿ ಅವಾಗ ಅದು ಪರಿಹಾರ ಕೊಟ್ಟು ಮಾಡ್ತಾರಪ್ಪ ಅಂತ. ಅವಾಗ ಇವ್ರು ಏನು ಹೇಳಿದ್ರು, ನಿಮ್ಮ ಜಮೀನು ಮಾಡ್ತಾರೆ, ನಾವು ಖರಾಬಲ್ಲಿ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ಅವತ್ತು ಜಮೀನಿಗೆ ಖರಾಬ್ ಇರೋಕ್ಕೆ ಡಾಕ್ಯುಮೆಂಟ್ ರೆಡಿ ತಂದು ಮಾಡಿಲ್ಲ ಅವತ್ತು. ಏಕಾಏಕಿ ಬಂದು ರಸ್ತೆ ಮಾಡಿದ್ರು. ಪೊಲೀಸ್ನ ಕರ್ಕೊಂಡು ಬಂದು ದೌರ್ಜನ್ಯ ಮಾಡಿದ್ರು. ಪೊಲೀಸರು ಕರ್ಕೊಂಡು ಮನೆ ಸೇರ್ಕೊಂಡು ರಸ್ತೆ ಮಾಡ್ಕೊಂಡು ಹೋದ್ರು. ಆಮೇಲೆ MLA ಸಾಹೇಬರು ಬಂದು, ತಮಣ MLA ಸಾಹೇಬರು ಆದಾಗ ಪರಿಹಾರ ಕೊಡ್ಸ್ಕೊಡ್ತೀನಪ್ಪ, ತಡಿಬೇಡಿ ಅಂತಂದ್ರು. ಇದುವರೆಗೂ ಅವರು ಕೂಡ ಪರಿಹಾರ ಕೊಟ್ಟಿಲ್ಲ. ನಾವು ಪರಿಹಾರ ಕೊಡದೇ ಇರೋದಕ್ಕೆ ಪುನಃ ಮೊದಲೇ ಮೆಟ್ಲಿಂಗ್ ಬಂದವರು ಮತ್ತೆ ಒಂದ್ಸಲ ತಡೆದು ಸ್ಟಾಪ್ ಮಾಡಿಸಿದ್ವಿ. ಆ ಕೆಲಸ ಆಗಲೂ ಸ್ಟಾಪ್ ಆಯ್ತು ಅಲ್ಲಿಗೆ. ಇವಾಗಲೂ ಕೂಡ ನಾವು MLA ಸಾಹೇಬರು ಬಂದಾಗ 6 ತಿಂಗಳ ಹಿಂದೆ ಇವರು ಕೆಲಸ ಮಾಡಿ ಸ್ಟಾರ್ಟ್ ಮಾಡಿದಾಗಲೇ MLA ಅವರು ಫಸ್ಟು MLA ಅವರು ಆದಾಗ ತಾವು ಅವ್ರು ಲೀಸ್ಟ್ ಕೊಟ್ಟ, ಈ ರೀತಿ ಅದೇ ಸರ್ ಅಂತ. ಅವ್ರೇನು ಮಾಡಿದ್ರು, ನೀರಾವರಿಗೆ ಏಡವರಿ ಸಾಹೇಬ್ರು ಫೋನ್ ಮಾಡ್ಬಿಟ್ಟು ಕೆಲಸ ನಿಲ್ಸಪ್ಪ, ಅದನ್ನು ಸರ್ವೆ ಮಾಡಿ ಮಾಡಿಸುವಂತ ಅದೇ MLA ಸಾಹೇಬ್ರು ಎತ್ಕೊಂಡು ಹೋದ್ರು. ಇವಾಗ ಅದೇ ಸಾಹೇಬರು ಬಂದು ಮತ್ತೆ ಪೂಜೆ ಮಾಡಿಸಿ ಅದೇ ಕೆಲಸ ಮಾಡ್ತಾ ಇದ್ದಾರೆ. ಇವಾಗ ನಮ್ಗೆ ಅವರು ನ್ಯಾಯ ಒದಗಿಸ್ಕೊಡ್ಲಿಲ್ಲ. ನಿಮ್ಮ ಡಿ ಸಾಹೇಬರು ಕೊಟ್ಟಿದ್ದೀವಿ, ಅವರು ಕೊಟ್ಟಿಲ್ಲ. ನಿಮಗೂ ಕೊಟ್ಟಿದ್ದೀವಿ, ತಾಯಿ ಇವ್ರಿಗೆ ತಾಜರ್ ಸಾಹೇಬರು ಕೊಟ್ಟಿದ್ದೀವಿ. ಯಾರಿಂದ ನಮ್ಗೆ ನ್ಯಾಯ ದೊರಕಿಲ್ಲ ಇದುವರೆಗೂ.
ಸರಿ, ನಾನು ಥ್ರೂ DC ಮುಖಾಂತರ ವಿತಿನ್ 3-4 ಡೇಸಲ್ಲಿ ನಾವು ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ. ಸರ್ಕಾರ ಕಳಿಸ್ಕೊಟ್ಟು ಅಲ್ಲಿ MLA ಸಾಹೇಬ್ರಿಗೆ ಹೇಳಿ ಸರ್ಕಾರ ಹಂತದಲ್ಲಿ ಮಾತಾಡಿಸಿ ಅದನ್ನ ಬಿಡುಗಡೆ ಮಾಡ್ತಾರೆ. ಈಗ ನಮ್ಮ ಹಂತದಲ್ಲಿ ಏನು, ನಾವು ಇಲ್ಲಿಂದ ಪ್ರೋಸೆಸ್ ಮಾಡಿ ಗೌರ್ಮೆಂಟ್ ಕಳಿಸ್ಕೊಡ್ಬೋದು. DC Saheb ಮುಖಾಂತರ ಗೌರ್ಮೆಂಟ್ ಹಂತದಲ್ಲಿ ಮಾತಾಡಿಸ್ತೀವಿ. ಅಲ್ಲಿ ಆಗತ್ತೆ. ಅಲ್ಲಿ ನಿಮ್ಗೆ ಇಷ್ಟು ದಿನಕ್ಕೆ ಆಗತ್ತೆ, ಯಾಕಂದ್ರೆ ನನ್ನ ಕೈಲಲ್ಲಿಲ್ಲ. ಅಲ್ಲಿ ಬೇಕಾದ್ರೆ ಒಂದು ದಿನಕ್ಕೆ ಆಗ್ಬೋದು. ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬ್ರು ಹೇಳಿದ್ರೆ 2 ದಿನಕ್ಕೆ ಆಗ್ಬೋದು, ಒಂದು ತಿಂಗಳು ಆಗ್ಬೋದು, 15 ದಿನನೂ ಆಗ್ಬೋದು, ಸರಿನಾ? ನಾನು ಹೇಳ್ತಾ ಇರೋದು ನಿಮಗೆ ಏನು ಪ್ರೋಸೆಸ್ಸೇ ಮಾಡಿಲ್ಲ ಇದುವರೆಗೆ, ಬರೀ ಮಾತು ಕೊಟ್ಟಿದ್ದಾರೆ ಅಷ್ಟೇ. ಈಗ ನಾವು ಪ್ರೋಸೆಸ್ ಮಾಡಿ ಯಾರು ಎಷ್ಟೆಷ್ಟು ಕುಂಟ ಹೋಗುತ್ತೆ, ಮಾರ್ಕೆಟ್ ವ್ಯಾಲ್ಯೂ ಎಷ್ಟು, ಅದೆಷ್ಟು ನಮಗೆ ಒಂದು ಗೈಡ್ಲೈನ್ಸ್ ವ್ಯಾಲ್ಯೂ ಇರುತ್ತೆ, ಎಷ್ಟು ಭೂ ಪರಿಹಾರ ಕೊಡಬೇಕು ಅಂತ, ಇಷ್ಟು ದುಡ್ಡು ಬೇಕು ನಮಗೆ, ಇಷ್ಟು ದುಡ್ಡು ಬೇಕು ಅಂತೇಳಿ ನಾವು ಪರಿಹಾರ ಮತ್ತು ಇಷ್ಟು ಬೇಕು ಅಂತೇಳಿ ವಿತಿನ್ ವೀಕಲ್ಲಿ ಈ ಶುಕ್ರವಾರದೊಳಗಡೆ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಕಳಿಸ್ಕೊಟ್ಟು ಅಲ್ಲಿ ನಾನು DC ಸಾಹೇಬ್ರ ಮುಖಾಂತರ ಮಾತಾಡಿಸಿ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬರು ಸರ್ಕಾರ ಅವರೇ ಇರೋದ್ರಿಂದ ಅವರಿಂದ ಹೇಳ್ಸಿಸಿ ಅಲ್ಲಿಂದ ಪರಿಹಾರನ ಕನ್ಸರ್ನ್ ಡಿಪಾರ್ಟ್ಮೆಂಟ್ಗೆ ಬಿಡುಗಡೆ ಮಾಡೋದು ಜವಾಬ್ದಾರಿ ನಮ್ಮದು. ಬೇಕಾದ್ರೆ ನಾನು ಬೇಕಾದ್ರೆ ಈ ಶುಕ್ರವಾರದ ಒಳಗಡೆ ನಿಮ್ಗೆ ಎಷ್ಟೆಷ್ಟು ಅಮೌಂಟ್ ನಾವು ಕಳಿಸ್ಕೊಟ್ಟಿದ್ದೀವಿ ಅಂತ ಆ ಕಾಪಿ ನಿಮಗೆ ನಾನು ಕೊಡಿಸ್ಕೊಡ್ತೀನಿ.
ಸರ್, ಈಗ ನಾನು ರಿಕ್ವೆಸ್ಟ್ ಕೇಳ್ತಾರೆ. ಈಗ ನೀವು ಆ ಕಾಪಿ ಬಂದ್ಬಿಡಿ ಸರ್. ಆ ಕಾಪಿ ಬಂದ್ಮೇಲೆ ಆಯ್ತು ಸರಿನಾ?
ಸ್ಟಾರ್ಟ್ ಮಾಡಿ
ಅಲ್ಲಿವರೆಗೂ ನಾವೇನು ಮಾಡಲ್ಲ ಸರ್.
ಆಯ್ತು, ನಾನು ಸೋಮಶೇಖರ್, ಇದು ಸ್ಕೆಚ್ ಎಲ್ಲ ಆಗಿದೆಯಲ್ಲ?
ಆಯ್ತು ಸರ್, ಸ್ಕೆಚ್ ಆಗಿದೆ.
ಸ್ಕೆಚ್ ಆಗಿದೆ.
ಎಷ್ಟೆಷ್ಟು ಹೋಗಿದೆ.
ಸಬ್ ರಿಜಿಸ್ಟರ್ ಆಫೀಸಿಂದ ಮಾರ್ಕೆಟ್ ವ್ಯಾಲ್ಯೂ ತಗೊಳ್ಳಿ. ಮಾರ್ಕೆಟ್ ತಗೊಂಡು ಅದಕ್ಕೆ ನಮ್ಗೆ ಗೈಡ್ಲೈನ್ಸ್ ಇರುತ್ತೆ, ಏನು ಸಬ್ ರಿಜಿಸ್ಟರ್ ವ್ಯಾಲ್ಯೂ ಇರುತ್ತೆ, ಅದಕ್ಕೆ 1:2 ಕೊಡಬೇಕು, 100% ಬಡ್ಡಿ ಕೊಡಬೇಕು. ಏನು ಮಾರ್ಕೆಟ್ ಮೇಲೆ ಅಷ್ಟೇ ಆಗುತ್ತೆ ಎಂದು ನಾವು ಕಾನೂನುಬದ್ಧವಾಗಿ ಒಳ್ಳೆ ಪರಿಹಾರನ ನಾವು ಏನು ಅದಕ್ಕೆ ಒಬ್ರಿಗೆ ಜಾಸ್ತಿ ಮಾಡೋಂಗಿಲ್ಲ, ಕಡಿಮೆ ಮಾಡಿಲ್ಲ. ನಮ್ಗೆ ಗೈಡ್ಲೈನ್ಸ್ ಕ್ಯಾಲ್ಕುಲೇಷನ್ ಇರುತ್ತೆ, ಅದ್ರ ಪ್ರಕಾರ ನೀವು ಕಳಿಸಿ ನನಗೆ ಸಬ್ ರಿಜಿಸ್ಟರ್ ವ್ಯಾಲ್ಯೂಸು ಮತ್ತು ಯಾರಾದ್ರೂ ಎಷ್ಟೆಷ್ಟು ಹೋಗುತ್ತೆ ಅಂತೇಳಿ ಅದು ಮತ್ತು VRA reports ಮತ್ತು ಯಾವ ಇಲಾಖೆ ಕೊಡಬೇಕು ಅಂತ ನೀವು ಕಳಿಸಿ. ಇವತ್ತು ನಾಳೆ ಕಳಿಸ್ಕೊಳ್ಳಿ. ನಾನು ನಾಳೆಗೆಲ್ಲ ಕ್ಯಾಲ್ಕುಲೇಷನ್ ಮಾಡಿ DC ಸಾಹೇಬ್ರು ಕಳಿಸಿ ಅಲ್ಲಿಂದ ಗೌರ್ಮೆಂಟ್ಗೆ ನಾನು ಕಳಿಸ್ಕೊಡ್ತೀನಿ. ಗೌರ್ಮೆಂಟ್ಗೆ ಯಾರ್ಯಾರಿಗೆ ಎಷ್ಟೆಷ್ಟು ಬರುತ್ತೆ ಪರಿಹಾರ ಅಂತ ನಾನು ಕಳಿಸ್ಕೊಟ್ಬಿಟ್ಟು ನಾವು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬ್ರ ಜೊತೆ, DC ಸಾಹೇಬ್ರ ಜೊತೆ, ಕರೆಂಟ್ MLA ಸಾಹೇಬ್ರ ಮುಖಾಂತರ ಮಾತಾಡ್ತೀವಿ ನಾವು. ಅದನ್ನ ನಿಮ್ಮ ಶೀಟ್ ಕೊಟ್ಟ ಮೇಲೆ ನೀವು ದಯಮಾಡಿ ನೀವು ಮಾಡಕ್ಕೆ
ಮಾಡಲಿ. ಮಾಡಲಿ ಮಾಡಲಿ, ಅವಾಗ ಮಾಡಲಿ.
ನನಗೆ ವಿತಿನ್ 2 ಡೇಸಲ್ಲಿ ಮಾಡ್ಕೊಡ್ತೀನಿ. ಅದು ಕೊಟ್ಟ ಮೇಲೆ ನೀವು ನಮ್ಗೆ ಮಾಡೋಕ್ಕಾಗಲ್ಲ.
ಮಾಡಲಿ.
ನಮ್ಗೆ ಜಿಲ್ಲಾಧಿಕಾರಿ
ಯಾಕಂದ್ರೆ ಬರೀ ಮಾತು ಹೇಳಿದ್ದಾರೆ ಇದುವರೆಗೆ, ನನ್ಗೆ ಗೊತ್ತು, ನಿಮ್ಗೆ ಏನು ಪ್ರೋಸೆಸ್ಸೇ ಮಾಡಿಲ್ಲ.
ಸರ್, ಈಗ ಜಿಲ್ಲಾಧಿಕಾರಿಗಳು ಬಂದು ಕಾಣ್ತೀವಿ.
ಬಂದು ಕಾಣಿ.
ಅವ್ರು ಬಂದು ಅವ್ರು ಆಯ್ತಪ್ಪ.
ಅವರೇ ಸರ್ ಕಳ್ಸ್ಕೊಟ್ರು ನಮ್ಮನ್ನ.
ಆಯ್ತು ಸರ್.
ಹೋಗಿ ಅಂತ. ಈಗ ನಾನು ಈಗ ತಹಸೀಲ್ದಾರ್ ನಮ್ಗೆ ಕೊಡ್ತಾರೆ, ನಾನೆಲ್ಲ ನಾನೇ ಭೂಸ್ವಾಧೀನ ಅಧಿಕಾರಿ.
ಹೌದು ಸರ್.
ಎಲ್ಲ ಕ್ಯಾಲ್ಕುಲೇಷನ್ ಮಾಡಿ ನಾನು DC ಸಾಹೇಬ್ರಿಗೆ ಕಳಿಸ್ತೀವಿ. DC ಸಾಹೇಬ್ರು ವಿತಿನ್ ಅವತ್ತೇ ನಾನೇ ನಿಂತ್ಕೊಂಡು ಅದನ್ನ ಗೌರ್ಮೆಂಟ್ ಕಳ್ಸ್ಕೊಡ್ತೀವಿ.
ಯಾಕೆ ಗೊತ್ತಾ ಸರ್, ಪರ್ಯಾಯ ಕಮ್ಮಿ ಬರೋದ್ರಿಂದ ತಿರುಗಿ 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 ನಿಮ್ಗೆ ಗೊತ್ತು.
ಹೌದು ಹೌದು. ಅಲ್ಲ, ಪರಿಹಾರ ಅಲ್ಲ, ಪರಿಹಾರಕ್ಕೆ ಮಾಡಿ ಇಲ್ಲ ಅವ್ರಿಗೆ. ಪರಿಹಾರ ಕಡಿಮೆ ಇರೋದ್ರಲ್ಲಿ 30 ವರ್ಷದಿಂದ ಪರಿಹಾರ ಅಲ್ಲ.
ಸರ್, ಯಾಕಂದ್ರೆ ಅವತ್ತು ಬಿಟ್ಟಿದ್ದವರು ತಿಳುವಳಿಕೆ ಇಲ್ಲ, ನಮ್ಮ ಚಿಕ್ಕಪ್ಪನ. ಏನು ಗೊತ್ತಿಲ್ಲ ಅವ್ರಿಗೆ. ಈಗ ನಾವು ಮಾಡ್ಬೇಡಿ ಹೋಗ್ಬೇಡಿ ಅಂತ ಹೇಳ್ತಾರೆ, ಇಲ್ಲಿ ರಸ್ತೆನೇ ಇರ್ಲಿಲ್ಲ, ಬೇರೆ ಕಡೆ ಬರ್ತಿದ್ರು. ಈಗ ನಮಗೂ ಅನುಕೂಲನೇ, ನಾವೇನ್ ಅವ್ರು ಹೇಳಿರೋದು ಅದನ್ನೇ.
ನಮ್ಮ ಜಮೀನುಗಳಿಗೂ ಅನುಕೂಲ ಆಗುತ್ತೆ ಸರ್.
ಈಗ ಎಷ್ಟೊತ್ತಿಗೆ ಮಂಡ್ಯದಿಂದ ಅವತ್ತಿಂದ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಖರ್ಚು ಮಾಡಿದ್ರೆ ಸ್ಟೇಜಲ್ಲಿ ನಿಲ್ಸಕ್ಕಾಗತ್ತಾ?
ಒಂದು ನಿಮ್ದು ಎಲ್ಲಿ ಗಂಟೆ ಇದೆ?
Okay sir.
ಎರಡು ಪ್ರಪೋಸಲ್ ಹೋಗ್ಬೇಕು. ಒಂದು ಎಲ್ಲಿ ಗಂಟೆ ಹೋಗಿದೆ ಅವರಿಗೆ, ಇವ್ರು ಕಾವೇರಿ ನೀರಾವರಿ ನಿಮ್ಮ ದುಡ್ಡು ಇರುತ್ತೆ, ಏನು ಸಮಸ್ಯೆ ಇಲ್ಲ. ಅಲ್ಲಿ ಅಷ್ಟು ದೂರಕ್ಕೆ ಇವ್ರ ಸ್ಟ್ರಕ್ಚರ್ಸ್ ಕಳಿಸಿ ಭೂಸ್ವಾಧೀನಕ್ಕೆ. ಉಳಿದದ್ದು ZP road, ಉಳಿದದ್ದು ZP ಅವರು ಅವರ ಪೊಸಿಷನ್ ಮಾಡಬೇಕು. ZP ಎರಡು ಪ್ರಪೋಸಲ್ ಬರಬೇಕು. ಇವ್ರದ್ದು ಎಲ್ಲಿ ಗಂಟೆ ಕ್ಯಾನಲ್ ಹೋಗುತ್ತೆ ಅಲ್ಲಿ ಗಂಟ ನಾವು ಕಾವೇರಿ ನೀರಾವರಿ ನಿಗಮಕ್ಕೆ ಪ್ರಸ್ತಾವನೆ ಕಳಿಸ್ಕೊಡೋಣ. ನಂತರ ಮುಂದದ್ದು ಏನು ಹೋಗುತ್ತೆ ಅದಕ್ಕೆ ZPಗೆ ಕಳಿಸ್ಕೊಡೋಣ. ಎರಡು ಪ್ರಪೋಸಲ್ ಕಳಿಸ್ಬೇಕು, ವಿತ್ ಮಾರ್ಕೆಟ್ ವ್ಯಾಲ್ಯೂ ಕಳಿಸ್ಬೇಕು, ವಿತ್ ಪ್ರತಿಯೊಬ್ಬರದ್ದು ಸರ್ವೆ ನಂಬರು, ಎಷ್ಟು ಗುಂಟೆ ಹೋಗುತ್ತೆ ಅಷ್ಟನ್ನ ಕಳಿಸಿದ್ರೆ ನಾನು ಕ್ಯಾಲ್ಕುಲೇಷನ್ ಮಾಡಿ ಅದನ್ನ ಕಳಿಸ್ಕೊಡ್ತೀನಿ. ಸರಿನಾ?
ನೀವೇ ಅನುಕೂಲ ಮಾಡ್ಕೊಡಿ ಸರ್ ಪಾಪ ಅವ್ರಿಗೆ.
ನಾನು ಕಳಿಸಿದ ಮೇಲೆ ನೀವು ಮಾಡ್ಕೊಡಿ. ಈಗ ನಾನು ಭರವಸೆ ಕೊಡ್ತಾ ಇಲ್ಲ, ನಾನು ಸರ್ಕಾರ ಕಳಿಸಿದ ಮೇಲೆ ನೀವು ಕೆಲಸ ಮಾಡಕ್ ಬಿಟ್ಕೊಡಿ.
ಸರಿ ಸರ್, ಆಯ್ತು, ಓಕೆ.
ಏನು ಸರಿನಾ?
ಸೈಡಿಗಿದೆ ಇದು ರೋಡ್, ರೈಟ್ ಸೈಡ್ಗೆ ಈ ಥರ.
ನಾಳೆದು ಇದು ನಿಮ್ಮ ಚಾನಲ್ ರೈಟ್ ಸಲೇ ಹೋಗುತ್ತೆ full?
ಇಲ್ಲ ಇಲ್ಲ ಸರ್, ಲೆಫ್ಟ್ ಟರ್ನ್ ಆಗುತ್ತೆ ಸರ್.
ಎಷ್ಟು ದೂರ ಹೋಗುತ್ತೆ?
ಇಲ್ಲಿಂದ ಒಂದು 400 ಮೀಟ್ರು 500 ಮೀಟ್ರು ಕೆನಾಲ್ ಇದೆ. ಅದಾದಮೇಲೆ ಕೆನಾಲ್ ಲೆಫ್ಟ್ ಟರ್ನ್ ಆಗುತ್ತೆ, ರೋಡು ರೈಟ್ ಟರ್ನ್ ಆಗುತ್ತೆ. ಹಾಂ, ವಿಲೇಜ್ ರೈಟಾಗಿದೆ.
ವಿಲೇಜ್ ರೈಟಿಗಿದೆ.
ಸರಿ.
ಸ್ಕೆಚ್ ಎಲ್ಲ ತೋರಿಸೋ.
ಹಾಂ, ಇದು ಕ್ಯಾನಲ್ ಇದೆ.
ಮೊದಲು ಎಲ್ಲಿತ್ತು ಹೇಳು.
ಇಲ್ಲ ಅಣ್ಣ, ಸುಣ್ಣದೊಡ್ಡಿ ಗ್ರಾಮಕ್ಕೆ ಇದು ರಸ್ತೆ ಅಂತಾನೆ ಇಲ್ಲ. ನಾಲ್ಕು ಖರಾಬ್ ಇತ್ತು, ನಾಲ್ಕು ಖರಾಬ್ ಅಂತ ಮನಸ್ಸೇ ಇರೋದು. ನಾಲ್ಕು ಖರಾಬಲ್ಲಿ ಬಂಡಿ ಜಾಡಿತ್ತು, ಬಂಡಿ ಜಾಡಲ್ಲಿ ರೋಡ್ ಮಾಡ್ಕೊಂಡ್ರು. ರೋಡ್ ಆದದ್ದು ಡಾಂಬರೀಕರಣ ಆಗಿತ್ತು ಅಷ್ಟೇ.
ಮಾಡ್ಕೊಂಡು ಹೋದ್ರು ಅಷ್ಟೇ. ಪರಿಹಾರ ಕೊಡ್ತೀವಿ ಮಾಡ್ಬಿಟ್ಟು ಹಿಂಗೆ ಮೊದ್ಲು ಹಿಂಗೆ ಮಾಡ್ಬಿಟ್ಟವ್ರು ಸರ್. ಪರಿಹಾರ
ಈಗ ನಾವ್ ಯಾರಿಗೂ ತೊಂದರೆ ಕೊಡೋದಿಲ್ಲ ಸರ್, ರೋಡ್ ಹಂಗೆ ಇರ್ಲಿ, ತೊಂದರೆ ಏನಿಲ್ಲ.
ಹೇಳ್ಬಿಟ್ಟು ಏನು ಬಿಡಪ್ಪ ನಾವು ಪರಿಹಾರ ಕೊಡ್ತೀವಿ ಅಂತ ಅವ್ರು ಇದ್ದಾಗೂ ಆಗಿಲ್ಲ. ಈಗ ಹೊಸ ML ಬಂದ್ಮೇಲೆ ಕೊಟ್ಟಿದ್ದೀವಿ, ಇವ್ರು ಇದ್ದಾಗೂ ಆಗಿಲ್ಲ. ಇನ್ನು ಹೆಂಗೆ ಟಾಂಬರ್ ಹಾಕೈತೆ ನಾವು ಏನ್ ಮಾಡೋದು ಸರ್?
30 ವರ್ಷ ಹೋಯ್ತಾನೆ ಇರ್ತದೆ ಸರ್.
ಸರ್, ಈಗ ತಡದೆ 6 ತಿಂಗಳಾಗದೆ, ಏನು ಮಾಡಕ್ಕಾಯ್ತಲ್ಲ.
ಮಕ್ಳಿಗೂ ಉಳ್ಕೊಳತ್ತೆ ಅದು ಪ್ರಾಬ್ಲಮ್.
ಈ ಪ್ರತಿನಿಧಿಗಳು ತಳ್ಕ ತಳ್ಕ ಹೋಯ್ತಾರ ಸರ್. ನಮ್ಮಂತ ರೈತರಿಗೆ 2 ಕುಂಟೆ 3 ಕುಂಟೆ ಏನ್ ತಿಮ್ಮ ಸರ್ ಹೋಲಿ ಬೆಳ್ಕೊಂಡು ಅದನ್ನ ತಿನ್ಕಂದ್ರೆ.
ನಾನು ಅದನ್ನು
ಮಂಡ್ಯದಲ್ಲಿ
ನಮ್ಗೆ ಗೊತ್ತು, ನೀವೇ ಭೂ ಸ್ವಾಧೀನ ಆಗಿದ್ರೆ ನಾನು ಬಂದ್ಬಿಟ್ಟು ಭೂ ಸ್ವಾಧೀನ ಆಗಿದೆ, ನೀವು ದುಡ್ಡು ತಗೊಂಡಿದ್ರೆ ನಿಮ್ಗೆ ಯಾಕೆ ಇದು ಮಾಡ್ತಿದ್ರ ಅಂತ ನಾವು ಬೇರೆ ತರ ಮಾಡ್ತಿರೋ ಸರಿ, ಗೊತ್ತಿಲ್ಲ ಅನ್ನೋದಕ್ಕೆ ಯಾರು ದೌರ್ಜನ್ಯ ಮಾಡ್ತೀರಪ್ಪ?
ಹೇಳ್ತಾ ಇರೋದು ಎಲ್ಲ ತಗೊಂಡಿದ್ದೀನಿ, ಯಾಕಂದ್ರೆ
ಅದೆಲ್ಲ
ಹಾಗೆ ಬರ್ತಾ ಅಂದ್ಬಿಟ್ಟು
ಆಯ್ತು ಹೇಳಿ ಸರ್.
ಬಿಡಿ ಸರ್, ಆಯ್ತು ಹೇಳಿ.
ಈಗ ನೋಡಿ, ನೋಡಿ, ಇಲ್ಲಿ ಈ ರಸ್ತೆ ಮೇಲೆ ನಾನಾಗ್ಲಿ, ತಹಸೀಲ್ದಾರ್ ಆಗಲಿ, AW ಆಗಲಿ ಓಡಾಡೋದಲ್ಲ. ರಸ್ತೆ ಮಾಡಿದ್ರೆ ನಿಮ್ಮೂರವ್ರಿಗೆ ಅನುಕೂಲ, ನೀವು ಓಡಾಡ್ತೀರಿ, ಎಲ್ರಿಗೂ ಅನುಕೂಲ ಆಗುತ್ತೆ. ಡಾಂಬರ್ ಹಾಕಿದ್ರೆ ಎಲ್ರಿಗೂ ಅನುಕೂಲನೇ, ನಿಮ್ಮ ಲ್ಯಾಂಡ್ಗೂ ವ್ಯಾಲ್ಯೂ ಬರುತ್ತೆ, ಎಲ್ಲ ಥರ ಅನುಕೂಲ ಆಗುತ್ತೆ, ವ್ಯವಸಾಯ ಮಾಡೋದಕ್ಕೂ ಅನುಕೂಲ ಆಗುತ್ತೆ ಡಾಂಬರ್ ಹಾಕಿದ್ರೆ. ಆದರೆ ಏನು ಹಿಂಗೆ ಬಿಟ್ಟರು ಕೂಡ ರಸ್ತೆನೇ ಇರುತ್ತೆ, ಏನು ಅದೇನು ದೊಡ್ಡ ವಿಚಾರ ಅಲ್ಲ. ಈಗ ನಾವು ಈಗ ಸಮಸ್ಯೆ ಆಗಿದೆ, ಈಗ ನಮ್ಮ ಗಮನಕ್ಕೆ ಬಂದಿರೋದ್ರಿಂದ ನಾವು ಬೇಕಾದ್ರೆ ಏನು ಯಾರಾದರೆ ಎಷ್ಟೆಷ್ಟು ಕುಂಟೆ ಹೋಗುತ್ತೆ ಸರಿನಾ, ಅದನ್ನ ಅಕ್ವಿಸಿಷನ್ ಎಷ್ಟೆಷ್ಟು ಕುಂಟೆ ಯಾರ್ಯಾರ ಜಮೀನಲ್ಲಿ ಎಷ್ಟೆಷ್ಟು ಹೋಗುತ್ತೆ ಅದನ್ನ ಇದು ಮಾಡಿ ನಾವು ಅಕ್ವಿಸಿಷನ್ಗೆ ನಾವು ಇಮಿಡಿಯೇಟಾಗಿ ವಿತಿನ್ ವೀಕಲ್ಲಿ ನಾವು ಇವ್ರಿಗೆ ಕಳಿಸ್ಕೊಡ್ತೀವಿ, ಎಲ್ಲಿಗೆ ಸರ್ಕಾರ ಕಳಿಸ್ಕೊಡ್ತೀವಿ. ಸರ್ಕಾರ ಕಳಿಸ್ಕೊಟ್ಮೇಲೆ ಅಲ್ಲಿಂದ DC ಸಾಹೇಬ್ರನ್ನ ಫಾಲೋ ಅಪ್ ಮಾಡಿ ನಾವು ಇದು ಮಾಡಿಸ್ಕೊಡ್ತೀವಿ. ಈಗ ನಾವು ಈಗ ಈಗ ಸಮಸ್ಯೆ ಇರುತ್ತೆ ನಾವು ಇಲ್ಲಿ ಬಂದಿರೋದು.
ಹೌದು, ಸಮಸ್ಯೆ.
ಸಮಸ್ಯೆನೇ ಇಲ್ಲ, ನಿಮ್ಮ ನಾವೇ ಬರ್ತಿದ್ದೋ ಆರಾಮಾಗಿ.
ಬರ್ತಿರಲಿಲ್ಲ.
ಈಗ ನಾವು ನೋಡಿದೀವಿ, ಹೌದು ಇದು ನಿಮ್ದು ಲ್ಯಾಂಡು, ನಿಮ್ಮ ಲ್ಯಾಂಡಲ್ಲಿ ಹೋಗಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ನಾವು ನಿಮಗೆ ಪರಿಹಾರ ಕೊಡಬೇಕು, ಪರಿಹಾರ ಕೊಡೋಕಿಲ್ಲ ಅಂತಲೂ ಹೇಳ್ತಾ ಇಲ್ಲ, ಪರಿಹಾರ ಕೊಡಬೇಕು. ನಾವು ಪರಿಹಾರನ ಬೇಕಾದ್ರೆ ನಾವು ವಿತಿನ್ ಇದರಲ್ಲಿ ಗೌರ್ಮೆಂಟ್ಗೆ ಕಳಿಸ್ಕೊಡ್ತೀವಿ, ಗೌರ್ಮೆಂಟ್ ಕಳಿಸ್ಕೊಡ್ತೀವಿ, ನಾವು ಅಲ್ಲಿ ಗೌರ್ಮೆಂಟ್ ಹತ್ರದಲ್ಲಿ ಇದು ಮಾಡ್ತೀವಿ, ನಾವು ಪ್ರೋಸೆಸ್ನ ಮಾಡಿಸ್ತೀವಿ. ಸೊ ಅದರಿಂದಾಗಿ ಈಗ ಈಗ ನೋಡಿ, ಈಗ ಏನು ರಸ್ತೆನೇ ಹೊಸ್ದಾಗಿ ಮಾಡೋದಾದ್ರೆ ರಸ್ತೆ ಮಾಡಬೇಡಿ ಅಂತ ಹೇಳಿ, ಆಲ್ರೆಡಿ ರಸ್ತೆ ಇದೆ, ಈಗ ಕಲ್ಲು ಜಲ್ಲಿನಲ್ಲಿ ಓಡಾಡ್ತಾ ಇದ್ದಾರೆ. ಈಗ ಹಿಂಗಿದ್ರು ಒಂದೇ, ಡಾಂಬರ್ ಹಾಕಿದ್ರೆ ಏನಾದ್ರು ಚೇಂಜಸ್ ಆಗ್ಬಿಡುತ್ತಾ?
ಸರ್, ಇಲ್ಲ ಸರ್, ನಾವು ಅವಾಗಲೂ ಹಾಕ್ಬೇಡಿ ಅಂತ ಹೇಳ್ದೆ, ಜಲ್ಲಿ ಹಾಕ್ಬೇಡಿ ಅಂತ ಹೇಳ್ದ.
ನಮ್ಗೆ ಡಾಂಬರ್ ಹಾಕಿದ್ರೆ ನಮ್ ಪರಿಹಾರ ಸಿಗಲ್ಲ ಸರ್. ಈಗ
ಸರ್, ಏನಾಗುತ್ತೆ ಗೊತ್ತಾ ಸರ್?
ಅದಕ್ಕೆ ನಾನು ಭರವಸೆ ಕೊಡ್ತೀನಿಲ್ಲ.
ಸರ್, ಬೇಡ, ಬೇಡ.
ಈಗ ಭರವಸೆ ಎಲ್ಲರಿಗೂ ಭರವಸೆ ಮುಗ್ದೋಗದೆ. ಎಲ್ಲ ಬಂದವರೆಲ್ಲ ಭರವಸೆ ಕೊಟ್ಟು ಹೋಗ್ತಾ ಇದ್ದಾರೆ. ಎಲ್ಲ ಬಂದವರೆಲ್ಲ ಭರವಸೆ ಕೊಡ್ತಾ ಇದ್ದಾರೆ.
ಸರ್, ಈಗ 10-12 ವರ್ಷ ನೀವು ನಮ್ಗೆ ಇದೇ ಮಾತು ಕೇಳಿದೀವಿ ಸರ್. ಈಗ ನಿಮ್ಮ ಮೇಲೆ ಭರವಸೆ ಇದೆ ನಮ್ಗೆ.
ಈಗ ನಾನು ಒಂದು ನಿಮಿಷ ಹೇಳ್ತೀನಿ ನೋಡಿ, ಪರಿಹಾರ ನಾನು ವಿತಿನ್ ಒಂದು 3-4 ಡೇಸಲ್ಲಿ ಯಾರ್ಯಾರ ಜಮೀನಿಂದ ಎಷ್ಟೆಷ್ಟು ಕುಂಟೆ ಹೋಗ್ತಾ ಇದೆ ಅದಕ್ಕೆ ಅಳತೆ ಮಾಡಿದ್ರಲ್ಲ, ಅದಕ್ಕೆ ಮಾರ್ಕೆಟ್ ವ್ಯಾಲ್ಯೂ ಹಾಕಿ.
ಪರಿಹಾರ ಕೊಡಿಸ್ಕೊಟ್ಬಿಡಿ ಸರ್. ಹೌದು ಸರ್.
ಬಿಟ್ಟರೆ ನಮ್ಗೆ ಏನಿಲ್ಲ ಸರ್ ನಮ್ಗೆ.
ಈಗ ನಾವು ಹೇಳ್ತಿರೋದು ಇದು ರಸ್ತೆ ನಿಮ್ಮ ಜಾಗದಲ್ಲಿ ಇದೆ ಅಂತ, ನಾವೇನು ಗೌರ್ಮೆಂಟ್ ರಸ್ತೆ ಅಂತ ಹೇಳ್ತಾ ಇಲ್ಲ, ಅಳತೆ ಮಾಡಿಸಿದೀವಿ. ಈಗ ಒಂದು ಕ್ವಶನ್ ಏನಪ್ಪಾ ಅಂತಂದ್ರೆ, ಈಗ ಪರಿಹಾರ ಕೊಡೋದಕ್ಕೂ ಪ್ರೋಸೆಸ್ ಇದೆ, ನಿಮ್ಗೆ ಗೊತ್ತು ನಮಗಿಂತ ಚೆನ್ನಾಗಿ. ಈಗ ಈ ರೋಡ್ ಯಾರು ಸೇರಿದ್ದು ಅಂತ ಬರುತ್ತೆ ಫಸ್ಟು. ಈ ರೋಡು ಕಾವೇರಿ ನೀರಾವರಿ ನಿಗಮ ಸೇರಿದ್ರೆ ಅವ್ರು ಪರಿಹಾರ ಕೊಡ್ತಾರೆ, ಇಲ್ಲ ZP ಸೇರಿದ್ರೆ ZP ಅವರು ಪರಿಹಾರ ಕೊಡ್ತಾರೆ, ಸರಿನಾ? ಪರಿಹಾರ ಕೊಡಬೇಕಾದ್ರೆ ಎಷ್ಟು ಅಡಿ ನಿಮ್ಮ ಜಮೀನಲ್ಲಿ ರಸ್ತೆ ಹೋಗ್ತಿದೆ ಅಂತ ಹೇಳಿ ಹೋಗಿ JMCಗೆ ಹೋಗಿ, ಅಲ್ಲಿಂದ ZPಗೆ ಹೋಗಿ, ZPಯಿಂದ ಗೌರ್ಮೆಂಟ್ ಹೋಗಿ, ಗೌರ್ಮೆಂಟಿಂದ ದುಡ್ಡು ಅಲಾಟ್ಮೆಂಟ್ ಬಿಡುಗಡೆ ಆಗಬೇಕು. ಇದು ಯಾವತ್ತೂ ಕೂಡ ಇದು ನಮ್ಮದು ಸರ್ಕಾರಿ ರಸ್ತೆ ಅಂತ ನಾವು ಹೇಳೋದಿಲ್ಲ, ಯಾಕಂದ್ರೆ ರೆಕಾರ್ಡ್ಸ್ ಸರ್ಕಾರಿ ರಸ್ತೆ ಅಂತ ಇಲ್ಲ, ಹಿಡುವಳಿ ಲ್ಯಾಂಡ್ ಒಳಗಡೆ ಇರೋದು. ಹೊಸದಾಗಿ ಏನಾದ್ರು ರಸ್ತೆ ಮಾಡ್ತಾ ಇರ್ಬೇಕಾದ್ರೆ ನಾವೇ ಮಾಡಬೇಡಿ ಅಂತ ಹೇಳ್ತೀವಿ, ಯಾಕಂದ್ರೆ ನಿಮ್ಮ ಹಿಡುವಳಿ ಲ್ಯಾಂಡ್ ಜಮೀನನ್ನ ರಸ್ತೆ ಮಾಡಿ ಅಂತ ನಾವು ಖಂಡಿತ ಹೇಳೋದಿಲ್ಲ. ಆಲ್ರೆಡಿ ಎಕ್ಸಿಸ್ಟಿಂಗ್ ರಸ್ತೆ ಇರೋದು.
ಸರ್, ಅವಾಗಿಂದ ದೌರ್ಜನ್ಯ ಸರ್, ಇವಾಗಿಂದ ದೌರ್ಜನ್ಯ.
ಮಾತಾಡಾಯ್ತಲ್ಲ.
ಪೂರ್ತಿ ಒಬ್ರು ಮಾತಾಡೋರ್ಗು ಸುಮ್ಮನೆ ಇದೆ.
ಈಗ ಅವಾಗ್ಲಿಂದಲೂ ರಸ್ತೆ ಇದ್ದು ಈಗಲೂ ರಸ್ತೆ ಇರೋದ್ರಿಂದ ಹೊಸದಾಗಿ ಏನು ರಸ್ತೆನ ವೈಂಡಿಂಗು ಮಾಡ್ತಾ ಇಲ್ಲ, ರಸ್ತೆನ ಕಿರಿದು ಮಾಡ್ತಾ ಇಲ್ಲ. ಇರೋ ರಸ್ತೆಗೆ ಡಾಂಬರ್ ಹಾಕಿದ್ರೆ ನಾಲ್ಕಾರು ಜನಕ್ಕೆ ನೀವು ಓಡಾಡ್ಬೋದು, ಎಲ್ರಿಗೂ ಓಡಾಡ್ಬೋದು. ಆದರೆ ಯಾವ ಏನೇ ಡಾಂಬರ್ ಹಾಕಿದ್ರು ಕೂಡ, ಏನೇ ಮಾಡಿದ್ರು ಕೂಡ ಇದು ಜಮೀನು ನಿಮ್ಮದೇ. ಯಾಕೆಂದರೆ ನಕಾಶಿನಲ್ಲಿ ಎಲ್ಲಿ ಗಂಟ ಅಕ್ವಿಷನ್ ಆಗಿ ಇಲ್ಲಿ ಮ್ಯಾಪಲ್ಲಿ ರಸ್ತೆ ನಕಾಶ್ ರಸ್ತೆ ಅಂತ ಬರೋದಿಲ್ವೋ ಅಲ್ಲಿ ಗಂಟ ಹಿಡುವಳಿ ಲ್ಯಾಂಡ್.
ಅದನ್ನ ಮಾಡೋ
ಸರ್, ಇಲ್ಲ, ಒಂದು ಕೆಲಸ ಮಾಡಿ. ಈಗ ನಾವು ಇವತ್ತವರೆಗೂ ಯಾರಿಗೂ ತೊಂದರೆ ಕೊಟ್ಟಿಲ್ಲ ಓಡಾಡಕ್ಕೆ, ಈಗಲೂ ತೊಂದರೆ ಕೊಡೋದಿಲ್ಲ. ಡಾಂಬರೀಕರಣ ಮಾಡಬೇಡಿ. ಈಗ ಹೆಂಗದ ಹಂಗೆ ರೋಡ್ ಇರ್ಲಿ, ತಿರುಗಾಡ್ಲಿ. ನಮ್ಗೆ ಪರಿಹಾರ ಕೊಟ್ಬಿಟ್ಟು ಡಾಂಬರ್ ಮಾಡಿ.
ನಾವು
ಪರಿಹಾರ ಕೊಟ್ಬಿಟ್ಟು ಡಾಂಬರ್ ಮಾಡಿ. ಈಗ ನಾವು ಯಾರು ಒಂದು ನಿಮಿಷ ರೀ.
ಘೋಷಣೆ ಮಾಡೋ ಗಂಟ ಮಾಡ್ಬೇಡಿ.
ನಾವು ಯಾರಿಗೂ ಇವತ್ತಿಗೂ ತೊಂದರೆ ಕೊಟ್ಟಿಲ್ಲ, ಮುಂದಕ್ಕೂ ತೊಂದರೆ ಕೊಡೋದಿಲ್ಲ. ರೋಡ್ ಹೆಂಗದ ಹಂಗೆ ಇರಲಿ. ನಮ್ಗೆ ಪರಿಹಾರ ಕೊಟ್ಟ ಮೇಲೆ ರೋಡ್ ಕಾಮಗಾರಿ ಮಾಡಿ.
ಈಗ ನೀವು
ನಾವು ಯಾರು ಇವಾಗ ಈಗ ಸರಿ, ಒಂದ್ ನಿಮಿಷ. ಈಗ ನೀವು ಇಲ್ಲಿ ಕಲ್ಲು ಹಾಕಿ ಹೋದ್ಮೇಲೆ ನಾವು ಒತ್ತುವರಿ ಮಾಡ್ಕೊಬೋದಿತ್ತು, ನಾವು ಮಾಡಿಲ್ಲ. ನಾವು ತೊಂದರೆ ಕೊಡ್ತಾ ಇಲ್ಲ ಯಾರಿಗೂ. ನಿಮ್ಮಿಂದ ನಮಗೂ ತೊಂದರೆ ಆಗೋದು ಬೇಡ, ಕೊಟ್ಬಿಟ್ಟು ಇದ್ ಮಾಡ್ಕೊಳ್ಳಿ.
ಈಗ ನೋಡಿ, ಎಲ್ರಿಗೂ ನಮಸ್ಕಾರ. ನಿಮಗೆ ಗೊತ್ತಿರೋ ಹಾಗೆ ಈಗ ತೊರೆಬೊಮ್ಮನಹಳ್ಳಿ ಗ್ರಾಮದಲ್ಲಿ ಒಂದು ರಸ್ತೆ ವಿವಾದಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಾವು ತಹಸೀಲ್ದಾರು ಮತ್ತು ನಾನು ಮತ್ತು ನಮ್ಮ ಕಾವೇರಿ ನೀರಾವರಿ AW ಮತ್ತು ಎಲ್ಲರೂ ಬಂದಿದ್ದೀವಿ. ವಿಷಯ ಇಷ್ಟೇ, ಇಲ್ಲಿ ಹಿಂದೆ 30 ವರ್ಷದಿಂದ ರಸ್ತೆ ಆಗಿದೆ. ಇಲ್ಲಿ ಕಾವೇರಿ ನೀರಾವರಿ ಕಾಲುವೆ ನಿರ್ಮಾಣ ಮಾಡೋದಕ್ಕೆ ಮಾತ್ರ ಅವರು ಅಕ್ವಿಸಿಷನ್ ಮಾಡಿದ್ದಾರೆ. ಪಕ್ಕದಲ್ಲಿ ಊರಿನವರ ಸಮ್ಮತಿ ಮೇಲೆಗೆ ರಸ್ತೆ ನಿರ್ಮಾಣ ಆಗಿದೆ. ಸುಮಾರು 30 ವರ್ಷದಿಂದಲೇ ನಿರ್ಮಾಣ ಆಗಿದೆ. ಅವರು ರೈತರು ಏನಪ್ಪ ಅಂದರೆ ನಮಗೆ ಪರಿಹಾರ ಕೊಟ್ಟು ನಂತರ ರಸ್ತೆ ಮಾಡಿ ಅಂತ ಹೇಳಿದ್ದಾರೆ. ಮೊನ್ನೆ ಜಿಲ್ಲಾಧಿಕಾರಿಗಳು ಕೂಡ ನಮಗೆ ಕಳಿಸ್ಕೊಟ್ಟಿದ್ದಾರೆ. ಈಗಾಗಲೇ ಯಾರ್ಯಾರ ಜಮೀನಲ್ಲಿ ಎಷ್ಟೆಷ್ಟು ಗುಂಟೆ ಹೋಗುತ್ತೆ ಅಂತೇಳಿ ಈಗಾಗಲೇ ಆಲ್ರೆಡಿ ಅಳತೆ ಆಗಿದೆ. ಅದನ್ನ ನಾವು ಸರ್ಕಾರದ ನಿಯಮಾವಳಿಯ ಪ್ರಕಾರ ನಾವು ಯಾರ ಜಮೀನಿಗೆ ಎಷ್ಟೆಷ್ಟು ಗುಂಟೆ ಹೋಗುತ್ತೆ, ಅದಕ್ಕೆ ಭೂ ಪರಿಹಾರಕ್ಕೆ ಥ್ರೂ ತಹಸೀಲ್ದಾರಿಂದ ರಿಪೋರ್ಟ್ ಪಡ್ಕೊಂಡು ನಾನು ವಿತಿನ್ 2-3 ಡೇಸಲ್ಲಿ ಸರ್ಕಾರಕ್ಕೆ ನಾವು ಪ್ರಸ್ತಾವನೆಯನ್ನು ಕಳಿಸ್ಕೊಡ್ತೀವಿ. ನಂತರ ಪ್ರಸ್ತಾವನೆ ಕಳಿಸ್ಕೊಟ್ಟ ಮೇಲೆ ನಾವು ರಸ್ತೆ ಬಿಟ್ಕೊಟ್ಟು ಮಾಡೋದಕ್ಕೆ ಬಿಟ್ಕೊಡ್ತೀವಿ ಅಂತೇಳಿ ಗ್ರಾಮಸ್ಥರು ಕೂಡ ಒಪ್ಕೊಂಡಿದ್ದಾರೆ. ಅದಕ್ಕೆ ನಾವು ಜಿಲ್ಲಾಡಳಿತದಿಂದ ಮತ್ತು ತಾಲೂಕಾಡಳಿತದಿಂದ ಗ್ರಾಮಸ್ಥರೆಲ್ಲರೂ ಕೂಡ ನಾವು ಅಭಿನಂದನೆಯನ್ನು ಕೂಡ ಸಲ್ಲಿಸ್ತೀವಿ. ಅವ್ರಿಗೂ ನ್ಯಾಯಬದ್ಧವಾಗಿ ಏನು ಪರಿಹಾರ ಕೊಡಬೇಕು ಅದನ್ನ ಕೊಡಿಸೋದಕ್ಕೆ ನಾವು ವಿತಿನ್ 3-4 ಡೇಸ್ ನಾವು ಪ್ರಸ್ತಾವನೆ ಕಳಿಸ್ಕೊಡ್ತೀವಿ.
ಸರ್, ಈಗ ಮುಂಚೆ ರಸ್ತೆ ಆಯಿತು ಅಂದ್ರಲ್ಲ, ರಸ್ತೆ ಯಾವ ಗ್ರ್ಯಾಂಟಲ್ಲಿ ಆಗಿರ್ತದೆ ಸರ್? ಇದು ಎಲ್ಲಿಗೆ ಸೇರಿರುತ್ತೆ?
ZP sugar ಸೆಸ್ಕಲ್ ಆಗಿದ್ದಂತೆ ZP ಅವ್ರು ಮಾಡಿದ್ದಾರೆ. ಬಟ್
ಅವರೆಲ್ಲ ಸರ್ವೆ ಗಿರ್ವೆ ಮಾಡಿರ್ಲಿಲ್ವಾ ಅವಾಗ? ರೈತರು ಜಮೀನು ಹೋಗಿದೆ ಅಂತ ಗೊತ್ತಾಗ್ಲಿಲ್ವಾ 10 ವರ್ಷದಿಂದ?
ರೈತರಿಗೆ ಗೊತ್ತು. ಅವ್ರಿಗೆ ರೈತರಿಗೆ ಏನಪ್ಪ ಅಂದ್ರೆ ಅವರೇ ಸೌಹಾರ್ದಯುತವಾಗಿ ರಸ್ತೆ ಬಿಟ್ಕೊಂಡಿದ್ರು. ಈಗೇನ್ ಸಮಸ್ಯೆ ಆಗಿರೋದು ಅಂತಂದ್ರೆ ಅವಾಗ್ಲಿಂದ ನಾವು ಪರಿಹಾರ ಕೇಳ್ತಿದ್ದೋ, ಇದುವರೆಗೂ ಪರಿಹಾರ ಕೊಟ್ಟಿಲ್ಲ ಅಂತ.
ಯಾಕೆಂದ್ರೆ ಅಧಿಕಾರಿಗಳು 10 ವರ್ಷದಿಂದ ಪರಿಹಾರ ಕೊಟ್ಟಿಲ್ಲ ಅಂದ್ರೆ ರೈತರೇ ಬರ್ಬೇಕಾ ಸರ್ ಪರಿಹಾರಕ್ಕೆ?
ರೈತರು ಈ ಮಟ್ಟಕ್ಕೆ ಯಾರು ಪ್ರತಿಭಟನೆ ಮಾಡಿಲ್ಲ, ಅದಕ್ಕೆ ಕೊಟ್ಟಿಲ್ಲ. ಇವತ್ತು ಮಾಡ್ಕೊಡ್ತೀವಿ.
ಹಾಗಾದ್ರೆ ಪ್ರತಿಭಟನೆ ಮಾಡಿದ್ರೆ ಮಾತ್ರ ಪರಿಹಾರ ಕೊಡೋದು ಅಂತ?
ಆ ತರ ಪ್ರತಿಭಟನೆ ಅಲ್ಲ, ನ್ಯಾಯಯುತವಾಗಿ ಅವರಾಗಿದೆ ಅವರೇ. ಈಗ ಏನು ಅವ್ರಿಗೆ ಪರಿಹಾರ ಬೇಕಂದ್ರೆ ಅವರು ನಮ್ಮ ಹತ್ರ ಅಪ್ರೋಚ್ ಮಾಡ್ಕೋಬೇಕಾಗಿತ್ತು, ಇಲ್ಲ ಕೋರ್ಟ್ಗೆ ಹೋಗಿ ಅವರು ದಾವೆ ಹೂಡಬೇಕಾಗಿತ್ತು. ಅವ್ರೇನು ಮಾಡಿಲ್ಲ, ಸುಮ್ಮನೆ ಬಂದ ಅಧಿಕಾರಿಗಳನ್ನ ಕೇಳಿದ್ದಾರೆ ಅಷ್ಟೇ. ನಾವು ಈಗ ಇದುವರೆಗೆ 10 ವರ್ಷದಿಂದ ಆಗಿಲ್ಲ, 10 ವರ್ಷದಿಂದ ಕಡಿಮೆ ಬೆಲೆ ಇತ್ತು. ಈಗ ಏನು ಮಾರ್ಕೆಟ್ ಬೆಲೆ ಇದೆ ಅದ್ರ ಮೇಲೆ ನಾವು ಪರಿಹಾರವನ್ನು ಕೊಡ್ತೀವಿ.
ಸರ್, ಇನ್ನೊಂದು, ಈಗ ಆಲ್ರೆಡಿ ಅಲ್ಲಿ ಮಾರ್ಕ್ ಮಾಡಿದ್ದಾರೆ, ಅಲ್ಲೊಂದು ಕಲ್ಲು, ನೀವು ನಿಂತಿರ್ತಾ ಒಂದು ಕಲ್ಲು. ಬಟ್ ಇದು ಹಳೆ ರೋಡ್ ಅಂತ.
ರಸ್ತೆ ಅಲ್ಲ ಅದು, ಅದು ಅಕ್ವಿಸಿಷನ್ ಆಗಿರೋದು ಕಾಲುವೆಗೆ.
ಕಾಲುವೆಗೆ. ಬಟ್ ಈಗ ಅದನ್ನು ಬಿಟ್ಟು ಆ ಕಡೆಗೂ ಇಲ್ಲ, ಈ ಕಡೆಗೂ ಇಲ್ಲ, ಅದ್ರ ಮಧ್ಯ ರಸ್ತೆ ಆಗಿ ಅದಾದ್ಮೇಲೆ ಎಕ್ಸ್ಟೆಂಡ್
ಅದೇ ಈಗ ರಸ್ತೆಗೆ ಏನಿದೆ, ರಸ್ತೆ ಏನು ಹೋಗಿದೆ, ಅದಕ್ಕೆ ನಾವು ಅಕ್ವಿಸಿಷನ್ಗೆ ಅಳತೆ ಮಾಡಿಸಿದ್ವಿ ಆಲ್ರೆಡಿ. ಅಷ್ಟಕ್ಕೆ ಪರಿಹಾರ ಕೊಡಿಸ್ತೀವಿ ಖಂಡಿತ.
Thank you.
Process ಇದೆ ಸರ್. 6 ತಿಂಗಳ, 1 ವರ್ಷ ಆಗಲಿ, 2 ವರ್ಷ ಆಗಲಿ, ಕೊಟ್ಬಿಟ್ಟೆ ಮಾಡಿ. ನಾವಂತೂ ರೋಡ್ ಒತ್ತುವರಿ ಮಾಡ್ಕೋದಿಲ್ಲ. ರೋಡ್ ಹಂಗೆ ಇರಲಿ, ರೋಡ್ ಹಂಗೆ ಇರಲಿ. ರೋಡ್ ನಾವು ಒತ್ತುವರಿ ಮಾಡ್ಕೋದಿಲ್ಲ.
ಎಕರೆಗಟ್ಟಲೆ ಯಾರ್ದು ಇಲ್ಲ ಅಲ್ಲಿ. ಒಂದ್ ಗುಂಟೆ
ಒಂದೊಂದು ಕುಂಟೆ, 2 ಕುಂಟೆ ಇರೋದ್ರಿಂದ ನಾವು ಯಾರಿಗೂ ತೊಂದರೆ ಮಾಡೋದಿಲ್ಲ ಸರ್.
ಓಲಿ ಒಂದು ಎಕರೆಗಟ್ಟಲೆ
ನಾವು ಹಿಂದಕ್ಕೆ ಜಮೀನ್ಗೆ ಹೋಗ್ಬೇಕು. ನಾವು ನಮ್ಮ ಹಿಂದೆಗಳ ಜಮೀನುಗಳಿದೆ, ಹೋಗ್ಬೇಕು.
8 ಅಂತ ಇದೆ ಸರ್ ಈಗ.
ಎಲ್ಲ ಹೇಳ್ಕೊಂಡೆ.
ಈಗ ನಿಮ್ಮ ಹತ್ರ ಇರೋ ರಿಪೋರ್ಟ್ ಪ್ರಕಾರ ಇದು ಯಾರಿಗೆ ಸೇರ್ತದೆ ಸರ್ ರಸ್ತೆ?
ಒಂದು ನಿಮಿಷ ಇರಿ.
MLA ಸಾಹೇಬರಿಗೆ.
ಇದೇನಾಗುತ್ತೆ ಗೊತ್ತಾ, ಡಾಂಬರೀಕರಣ ಆದ್ಮೇಲೆ ಮರ್ತೋಗ್ಬಿಡ್ತಾರಲ್ಲ, ಅದು ಸಮಸ್ಯೆ.
MLA ಸಾಹೇಬರು ಇದುವರೆಗೂ ಯಾವುದೇ ಕ್ರಮ ತಗೊಂಡಿಲ್ಲ.
ಯಾವ ಕ್ರಮನೂ ಇಲ್ಲ.
ತಹಶೀಲ್ದಾರ್ಗೆ ಕೊಟ್ಟಿದ್ದು ನೋಡಿ.
ನಿಮ್ಮ ಹತ್ರ ಇರೋ ರಿಪೋರ್ಟ್ ಪ್ರಕಾರ ಇದು ರಸ್ತೆ ಯಾವ ಇಲಾಖೆಗೆ ಸೇರ್ತದೆ?
ಇರಿಗೇಷನ್ ಬರುತ್ತೆ ಇದು.
ಬರೋದು ಹೋಗ್ತಾ ಇರೋದು ಅಷ್ಟೇ, ಹಿಂಗೆ ಹಿಂಗಾಗಿ.
ಅಲ್ಲ, ಈಗ ಜಲ್ದಿ ಮಾಡೋ ಯಾವ ಇದು ಗ್ರಾಂಟ್ ಅಲ್ಲಿ ಮಾಡಿದ್ದಾರೆ?
ಸರ್, ರಸ್ತೆನೇ ಇಲ್ಲ ಇದು. ಅದನ್ನೇ ಹೇಳ್ತಾ ಇರೋದು. ಇವಾಗ ಕಾಲುವೆ ಖರಾಬಲ್ಲಿ ಮಾಡ್ಬೇಕಾಯ್ತು, ಎಕ್ಸ್ಟೆನ್ಷನ್ ಮಾಡ್ಕೊಂಡಿರೋದು.
ಯಾವ ಕೆರೆ ಉಳಿಸಿರೋದು ಏನಿಲ್ಲ ಸರ್ ಅಲ್ಲಿ. ಈಗ ಸರಿ.
ಮತ್ತೆ ಓದಿ ಹೇಳ್ಬಿಡಿ. ಈಗ ನಾವು ಪ್ರಸ್ತಾವನೆ ಕಳ್ಸಕ್ಕಿಂತ ಮೊದಲು ಆಮೇಲೆ ನಮ್ಗೆ ಜಾಸ್ತಿ ಹೋಗಿದ್ದು ಕಡಿಮೆ ಹೋಗಿತ್ತಲ್ಲ.
ನಿಮ್ನ ನಾನು ತಾಲೂಕು ಕಚೇರಿ ಕರಿತೀನಿ, ಕನ್ಸರ್ನ್ ಅವರು ಎಲ್ಲರೂ ಬರ್ಬೇಕು ಅವತ್ತು. ಯಾಕಂದ್ರೆ ನಾಳೆ ಬೆಳಿಗ್ಗೆ ಯಾರೋ ಒಬ್ರು 1 ಗಂಟೆ 2 ಗಂಟೆ ಮಿಸ್ ಆಗ್ಬಿಟ್ರೆ ಮತ್ತೆ ನಾಳೆ ಬೆಳಿಗ್ಗೆ ಆಗಲ್ಲ. ನಾವು ಡೇಟ್ ಫಿಕ್ಸ್ ಮಾಡಿ ನಿಮ್ಗೆ ಕರಿತೀರಿ. ಯಾರ್ಯಾರ್ದು ಹೋಗುತ್ತೆ ಅನ್ನೋರು ಎಲ್ಲರೂ ತಾಲೂಕು ಕಚೇರಿ ಬನ್ನಿ.
ಖಂಡಿತ ಬರ್ತೀವಿ
ಮುಂದೆ ನಾನು ಪ್ರಸ್ತಾಪನೆ ಇಡ್ತೀನಿ. ಅಲ್ಲೇನು ತಪ್ಪುಗಳಿದ್ರೆ ಕರೆಕ್ಷನ್ಸ್ ಇದ್ರೆ ನೀವು ನಮ್ ಗಮನಕ್ಕೆ ತನ್ನಿ.
ಏನಿಲ್ಲ, ಎಷ್ಟು ಗುಂಟೆ ಹೋಗಿದೆ ಅಂತ ಹೋಗಿ ಹೇಳ್ತಾರೆ. ಈಗ ಉದಾಹರಣೆಗೆ ನಾವು 2 ಗುಂಟೆಗಿಂತ ಪರಿಹಾರ ಬಂತು, ಆಮೇಲೆ ನೀವು 4 ಗುಂಟೆ ನಂಗೆ ಪರಿಹಾರ ಬರಬೇಕಾಗಿತ್ತು ಅಂತ ಆಮೇಲೆ ಗಲಾಟೆ
ಗಲಾಟೆ ಮಾಡಬೇಡ. ಏನಿದು ನಮ್ಮ ಇವತ್ತು ಡಾಕ್ಯುಮೆಂಟ್ಸ್ ಎಷ್ಟಿದೆ
ನಮ್ಗೆ ಏನಪ್ಪಾ ಅಂದ್ರೆ ಎಷ್ಟು ಅಡಿಗೆ ರಸ್ತೆ ಇದೆ?
ಈಗ ನಾಳೆನೆ ಮಾಡಿ.
ಒಬ್ಬೊಬ್ರದ್ದು ಏನೇನು ಅಳತೆ ಮಾಡಿ ನಮ್ಮ ಜಮೀನು
ಅಡಿಗೆ ಸರ್ ರಸ್ತೆ ಮಾಡ್ಬೇಕು.
ನಾನು ಬೇಡ ಅನ್ನೋದು.
ಸರ್, ಇದು
ಅದೇ ಹೇಳ್ತಾರೆ ನಿಮ್ಗೆ.
ಮಾಡಿದ್ರಪ್ಪ, ಮಾಡಿ ಹೇಳ್ತೀರಿ.
ನಿಮ್ಗೆ ಹೇಳ್ತಾರೆ ಅವರು.
ನಿಮ್ಮ ಸಲಹೆ ಇವರು ಇನ್ನೂ ಕೊಟ್ಟಿಲ್ಲ ಸರ್, ಮನೇಲಿ ಹೋಗಿ.
ಕೊಡಕ್ಕಲ್ಲಪ್ಪ ಮಾಡಿರೋದು, ನಾವು ಮಾಡ್ಕೊಂಡಿದ್ದೀವಿ. ಅಧಿಕೃತವಾಗಿ ಕೊಡಬೇಕಾದ್ರೆ ಕೊಡ್ತೀರಿ.
ಆ ನೇಮ್ ಅವರು ಆ ದಾಖಲೆ ತಗೊಂಡು ಹೋಗ್ಲಿ.
ಇದಾದ್ಮೇಲೆ
ಸರಿ ಸರ್.
ಸರ್, ಒಂದು ಸಾರಿ ವಿಸಿಟ್ ಮಾಡಿ ಸರ್. ಇವರೆಲ್ಲ ಬರೋ ಸರ್, ಸುಳ್ಳು ಮಾಹಿತಿ ಕೊಡ್ತಾರೆ ಸರ್ ಇವರೆಲ್ಲ. ಸರ್, ಸುಳ್ಳು ಮಾಹಿತಿ ಕೊಡ್ತಾರೆ ಇವರು. ಸರ್, ನಾನು ಕೆರೆ ಓಣಿಗೆ ಸರ್ ಅರ್ಜಿ ಕೊಟ್ಟಿದ್ದೆ ಸರ್. ಅವ್ರು ಬಂದು ಅಳತೆ ಮಾಡೋಕ್ಕೆ ಸರ್ ಒಂದು
ಊರ ಎಂಟು ಸರ್, ಊರ ಎಂಟಲ್ಲ.
ಸರ್, ಒಂದು ಅರ್ಧ ಕಿಲೋಮೀಟರ್ ಬರ್ತದೆ ಸರ್, ಅರ್ಧ ಕಿಲೋಮೀಟರ್ ಸರ್. ಬನ್ನಿ ಸರ್, ಬನ್ನಿ ಸರ್, ನೀವು ಬನ್ನಿ ಸರ್. ವಿಸಿಟ್ ಮಾಡಿ, ಮಾಹಿತಿ ಕರೆಕ್ಟಾಗಿ ಕೊಡ್ರಿ ನೀವು. ಎಲ್ಲ ಮಾಹಿತಿ ಕರೆಕ್ಟಾಗಿ ಕೊಡ್ರಿ ನೀವು. ನಿಮ್ಮ ಗಲಾಟೆ ಮಾಡಿ ನೀವು, ಮಾಹಿತಿ ಕರೆಕ್ಟಾಗಿ ಕೊಡ್ರಿ ನೀವು. ಬಾ ನೀನು ನೋಡಿದ ಜಾಗನ.
ಟೆನ್ಷನ್ ತಗೊಬೇಡ ಮಾದೇವ. ಹೊಂಟೆ ಹೋದ್ರಲ್ಲ.
ತೊರೆಬೊಮ್ಮನಹಳ್ಳಿ, ಮದ್ದೂರು ತಾಲೂಕು, ಸಿ.ಎ.ಕೆರೆ ಹೋಬಳಿ, ತೊರೆಬೊಮ್ಮನಹಳ್ಳಿ ಗ್ರಾಮದಲ್ಲಿ ಅಕ್ರಮವಾಗಿ ರಸ್ತೆ ಮಾಡ್ತಾ ಇರೋ ಬಗ್ಗೆ ನಾವು ಸುಮಾರು ಅರ್ಜಿಗಳು ಕೊಟ್ಟಿದ್ವು. ಅದಕ್ಕೆ ಈಗ ತಹಸೀಲ್ದಾರ್ ಅವರು, AC ಅವರು ಸ್ಪಾಟಿಗೆ ಬಂದು ವೆರಿಫೈ ಮಾಡಿ ವಿತಿನ್ 4 ಡೇಸ್ ಒಳಗೆ ನಾವು ಏನು ಪರಿಹಾರ ಕೊಡಿಸ್ಬೇಕು, ಪರಿಹಾರದ ಸರ್ಕಾರ ಮುಖಾಂತರ ಕೊಡಿಸಿ, ನಮಗೆ ಒಂದು ಆಗಿರುವಂಥ ಸ್ಕೆಚ್ ಕಾಪಿ ಕೊಡಿಸಿ, ಪರಿಹಾರ ಕೊಡಿಸಿ, ಆರ್ಡರ್ ಕಾಪಿ ಕೊಡಿಸಿ ನಿಮಗೆ ರಸ್ತೆ ಮಾಡಿಸಿ ಅಂತ ಹೇಳಿದ್ದಾರೆ. ನಾವು ಅದಕ್ಕೆ ಒಪ್ಕೊಂಡಿದ್ದೀವಿ. ರಸ್ತೆ ಮಾಡೋಕ್ಕೆ ಪರಿಹಾರದ ಲೆಟರ್ ನಮಗೆ ಕೊಟ್ಟ ಮೇಲೆ ರಸ್ತೆ ಮಾಡಿಸಿ ನಾವು ಒಪ್ಕೊಂಡಿದ್ದೀವಿ. ಅದು ನಮ್ಗೆ ಯಾವುದೇ ಅಭ್ಯಂತರ ಇಲ್ಲ. ಅದಕ್ಕೆ AC ಸಾಹೇಬರು ಬಂದು ಸ್ಪಾಟ್ ವೆರಿಫೈ ಮಾಡಿ ಇಲ್ಲಿ ಡಿ ಸಾಹೇಬರು ಕಳ್ಸಿಕೊಟ್ಟಿದ್ರು ಅಂದ್ಬಿಟ್ಟು ಇಲ್ಲಿಂದ ಹೋಗಿದ್ದಾರೆ. ಅದಕ್ಕೆ ನಾವು ಒಪ್ಪಿಗೆ ಇದೆ. ಅವ್ರು ಯಾವಾಗ ಕಾಪಿ ಕೊಡ್ತಾರೆ ಅವ್ರು ಕೆಲಸ ಮಾಡಿಸಿ ನಾವು ಒಪ್ಕೊಂಡಿದ್ದೀವಿ.
ನೀವು ರಸ್ತೆ ಮಾಡೋದಕ್ಕೇನು ವಿರೋಧ ಇಲ್ಲ ನಿಮ್ಗೆ?
ನಾವು ಪರಿಹಾರ ಬಂದರೆ ರಸ್ತೆ ಮಾಡೋಕ್ಕೇನು ವಿರೋಧ ಇಲ್ಲ.
Thank you.